ಇಡೀ ತಾಲೂಕಿನಲ್ಲಿ ಇಲ್ಲದ ಈ ಒಂದು ಟ್ಯಾಕ್ಸ್ನ ಗೊಂದಲ ಜೈಪುರ ಗ್ರಾಮ ಪಂಚಾಯತಿಯಲ್ಲಿ ಯಾಕೆ?
ಈ ಕಾಂಗ್ರೆಸ್ ಕೆಲವು ಲೀಡರ್ಗಳು ಒಂದು ಸ್ಟ್ರೈಕ್ ಮಾಡಿ ದುರುಪಯೋಗ ಮಾಡಿ ಒಂದಷ್ಟು ಜನಗಳಿಗೆಲ್ಲ ಮಾಹಿತಿ ಕೊಡದೆ ಒಂದಷ್ಟೆಲ್ಲ ಹಿಂಸೆ ಮಾಡಿದರು. ಅದರಲ್ಲಿ ನಮಗೆ ಸಮಸ್ಯೆ ಆಗಿಲ್ಲ.
ಪಟ್ಟಣ ಒಡೆಯೋದಾಗಿರ್ಬೋದು, ಜೈಪುರ ಪಟ್ಟಣವನ್ನು ಅಗಲೀಕರಣ ಮಾಡುವ ವಿಚಾರದಲ್ಲಿ ಯಾಕೆ ಈ ಒಂದು ನಿರ್ಲಕ್ಷ್ಯತನ ಅಂತ?
ಶಾಸಕರದ್ದು ಹಿನ್ನಡೆ ಇದೆ. ಯಾಕಂದರೆ ಶಾಸಕರು ಅದನ್ನು ಮಾಡಬೇಕು. ಶಾಸಕರು ನಾಳೆ ಹೊಡೀರಿ ಅಂತಂದ್ರೆ ಹೊಡಿತಾರೆ.
ಏನಾದರೂ ಎರಡನೇ ಬಾರಿ ನಿರ್ದೇಶಕರ ಚುನಾವಣೆಗೆ ಸ್ಪರ್ಧೆ ಮಾಡುವ ಆಸೆ ಏನಾದ್ರು ಇದೆಯಾ?
ಇನ್ನು ಬೇರೆಯವ್ರಿಗೆ ಅವಕಾಶ ಕೊಡುವ, ನಾವು ನಾವು ಮಾತ್ರ ಇದ್ದರೆ ಸಾಕಾಗಲ್ಲ, ಆ ರೀತಿ ಮುಂದಿನವ್ರಿಗೆ ಅವಕಾಶ ಕೊಡುವ ಅಂತ ನನ್ನ ಭಾವನೆ. ಅದರಿಂದ ನಾನು
ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಜೈಪುರ ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಬಾರಿ ಸದಸ್ಯರಾಗಿ, ಒಮ್ಮೆ ಉಪಾಧ್ಯಕ್ಷರಾಗಿ, ಹಾಗೆಯೇ ಜೈಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮಾಜಿ ನಿರ್ದೇಶಕರಾಗಿರುವಂತಹ ಶ್ರೀಯುತ ಪ್ರವೀಣ್ ಕುಮಾರ್ ಅವರ ಜೊತೆ ಇದ್ದಾರೆ. ಪ್ರವೀಣ್ ಕುಮಾರ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ ಸರ್, ಚೆನ್ನಾಗಿದ್ದೀವಿ
ಸರ್, ಹೇಗಿದ್ದೀರಾ? ಪ್ರವೀಣ್ ಅವರೇ, ಪ್ರಮುಖವಾಗಿ ಏನು ಜೈಪುರ ಗ್ರಾಮ ಪಂಚಾಯಿತಿಯಲ್ಲಿ ಕಳೆದ ಎರಡು ಬಾರಿ ಸದಸ್ಯರಾಗಿ, ಒಮ್ಮೆ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂಥದ್ದು. ಒಮ್ಮೆ ಈ ಎರಡು ಬಾರಿ ಅಂದರೆ ಕಳೆದ ಒಂದು ಒಂಬತ್ತು ವರ್ಷಗಳ ಒಂದು ಸುದೀರ್ಘವಾದ ಒಂದು ಆಡಳಿತವನ್ನು ನೆನಪಾಕಿದ್ರೆ ಹೇಗನ್ಸುತ್ತೆ?
ಸರ್. ನಮಗೆ ಮನಸ್ಸಿಗೆ ಸಂತೋಷ ಅನಿಸ್ತಿದೆ. ಈಗ ಸಾರ್ವಜನಿಕ ಎಲ್ಲ ಕೆಲಸವನ್ನು ಮಾಡಿಕೊಡೋಕ್ಕೆ ನಾವು ಮೆಂಬರ್ಗಳ ಹತ್ರ ಆಗಲ್ಲ. ಸರ್ಕಾರದಿಂದ ಏನು ಅನುದಾನ ಬರುತ್ತೆ ಅದನ್ನು ಸರಿಯಾದ ಹಂಚಿಕೆ ಮಾಡಿ ಸಾರ್ವಜನಿಕ ಮುಟ್ಟಿಸೋಂಥ ಜವಾಬ್ದಾರಿ ನಾವು ಕರೆಕ್ಟಾಗಿ ಮಾಡಿದ್ವಿ ಅನ್ಸುತ್ತೆ. ಎಲ್ಲೂ ನಾವು ದುಡ್ಡು ತೊಗೊಳ್ಳೋದಿಲ್ಲ, ಯಾರಾದರೂ ಲಂಚ ತೊಗೊಳ್ಕೋತಾರೆ ನಾವು ಸುಮ್ಮನೆ ಇರೋದಿಲ್ಲ. ಆ ರೀತಿ ಎಲ್ಲ ಬೆಳೆದು ಬಂದನು ನಾನು. ಈಗಲೂ ಅಷ್ಟೇ ನಮ್ಮ ಪಂಚಾಯತ್ ಯಾರು ಲಂಚಕ್ಕಾಗಿ ಕೆಲಸ ಮಾಡೋದಾಗಲಿ ಅಥವಾ ದುಡ್ಡಿಗೋಸ್ಕರ ಕೆಲಸ ಮಾಡೋಂಥ ಯಾವುದೇ ಮೆಂಬರ್ಗಳು ಇಲ್ಲ, ನಮ್ಮ ಬೋರ್ಡು ಇಲ್ಲ, ಅಧಿಕಾರಿಗಳು ಇಲ್ಲ. ಅದನ್ನು ಸ್ವಲ್ಪ ಸ್ಟ್ರಿಕ್ಟಾಗಿ ಕೆಲಸ ಮಾಡ್ತೀವಿ. ಸಾರ ಸರ್ಕಾರದ ಏನು ಅನುದಾನ ಬರುತ್ತೆ ಅದನ್ನು ಸಾರ್ವಜನಿಕರ ಮುಟ್ಟಿಸೋಲ್ಲಿ ನಾವು ಸರಿಯಾಗಿ ಕೆಲಸ ಮಾಡ್ತೀವಿ ಅಂತ ನಮ್ಮ ಅನಿಸಿಕೆ. ಇನ್ನು ಸಹ ಅದನ್ನು ಎದುರುಗಡೆ ಜನಗಳೇ ಹೇಳ್ಬೇಕು ಏನು ಮಾಡ್ತಿದ್ದೀರಿ ಅಂತೇಳಿ. ನಮಗೆ ಮನಸ್ಸಿಗೆ ಸಮಾಧಾನ ಇದೆ. ಎಲ್ಲೂ ಒಂದು
ಅಂದರೆ ಒಂಬತ್ತು ವರ್ಷಗಳ ಸದಸ್ಯರಾಗಿ ಉಪಾಧ್ಯಕ್ಷರಾಗಿ ನಿಮ್ಮ ಸೇವೆ ನಿಮಗೆ ತೃಪ್ತಿ ಇದೆಯಾ?
ನನಗೆ ತೃಪ್ತಿ ಇದೆ ಸರ್. ಇದು
ಪ್ರವೀಣ್ ಕುಮಾರ್ ಅವರೇ, ಪ್ರಮುಖವಾಗಿ ನೀವು ಹಿಂದಿನ ಅವಧಿಯಲ್ಲಿ ನೀವು ಜೈಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿರುವಂಥದ್ದು. ಈ ಸಹಕಾರಿ ಕ್ಷೇತ್ರಕ್ಕೆ ಅಥವಾ ಈ ಒಂದು ಸೊಸೈಟಿಗಳಲ್ಲಿ ಕೆಲಸ ಮಾಡಬೇಕಾದ ಯಾಕೆ ನಿಮ್ಗೆ ಅನ್ಸುತ್ತೆ?
ಸರ್, ಅದು ಆವಾಗ ಅದು ಯಾವ ರೀತಿ ಬಂತು ಅಂದರೆ ಗೊತ್ತಿಲ್ಲ. ಎಲೆಕ್ಷನ್ ನಿಲ್ಬೇಕಂತ ನಿಂತೆ ಸೊಸೈಟಿಲಿ, ವಿನ್ ಆಯಿತು. ನಾನು ಒಬ್ಬನೇ ಇದ್ದೆ. ಆಗ ಉಮೇಶ್ ಅಣ್ಣ ಅಧ್ಯಕ್ಷರಾಗಿದ್ದರು. ಆಗ ಒಂಥರ ಆಗ ಏನೂ ಗೊತ್ತಿಲ್ಲ, ರಾಜಕೀಯವಾಗಿ ಏನೂ ಗೊತ್ತಿರಲಿಲ್ಲ ನನಗೆ. ಆದರೂ ಅಲ್ಲಿ ಏನಿಲ್ಲ, ಒಟ್ಟು ನಾವು ಕೂರೋದು, ಮೀಟಿಂಗ್ ಮಾಡೋದು, ಎದ್ದು ಬರೋದು, ಇಷ್ಟೇ ಮಾಡಿದ್ಬಿಟ್ರು. ಮತ್ತಿನ್ನು ಅದರಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಏನೂ ಮಾಡಲಿಲ್ಲ ನಾವು.
ಓಕೆ, ಯಾಕೇನು ಅವಕಾಶ ಸಿಕ್ಕಿಲ್ವಾ, ಏನಾಯ್ತು ಸಹಕಾರಿ ಕ್ಷೇತ್ರದಲ್ಲಿ?
ಅದೊಂದು ಹಂಗಲ್ಲ, ಅಲ್ಲಿ ವ್ಯವಸ್ಥೆಗಳೆಲ್ಲ ಸರಿಯಾಗಿ ನಡೀತಿತ್ತು. ಅದರಲ್ಲೇನು ಈ ರೀತಿ ನಮ್ಮ ಪಂಚಾಯತ್ಲಿ ಕೊಡೋ ರೀತಿಯ ಅನುದಾನಗಳಾಗಲಿ ಅಥವಾ ಬಿನ್ನೇನು ಬರೋದಿಲ್ಲ ಅದಕ್ಕೆ. ಅದರಲ್ಲಿ ಸೊಸೈಟಿಲಿ ಸೇಲ್ ಆಗೋದು ಐಟಮ್ಸ್ಗಳು, ಅದ್ರಲ್ಲಿ ಬರೋ ಲಾಭಗಳು, ವರ್ಷ ಲೆಕ್ಕಾಚಾರ ಅಷ್ಟೇ. ಮತ್ತಿನ್ನೇನು ಮೀಟಿಂಗಲ್ಲಿ ಮೀಟಿಂಗ್ ಕೂಡ ಲೆಕ್ಕಾಚಾರಗಳೆಲ್ಲ ಕರೆಕ್ಟಾಗಿ ನೋಡೋದು, ಎಲ್ಲೋ ಒಂದು ದುಡ್ಡು ಫೋಲ್ ಆಗದಿರಂಗೆ ನೋಡೋದು, ಬರೋದಷ್ಟೇ. ಮತ್ತಿನ್ನೇನು ಸಹಕಾರಿ ಕ್ಷೇತ್ರದಲ್ಲಿ ಮತ್ತಿನ್ನೇನು ಡೆವಲಪ್ಮೆಂಟ್ ಮಾಡೋಕ್ಕೆ ನಮ್ಮ ನಾವು ಆಗಿದ್ದ ಫೀಲ್ಡಲ್ಲಿ ಆಗಿರಲಿಲ್ಲ. ಈಗ ಬಂದವರು ತುಂಬ ಚೆನ್ನಾಗಿ ಮಾಡಿ ಬಿಲ್ಡಿಂಗ್ಗಳು ಕಟ್ಟಿದ್ದಾರೆ, ಒಳ್ಳೊಳ್ಳೆ ವ್ಯವಸ್ಥೆಗಳು ಮಾಡಿದ್ದಾರೆ, ಮಾರಾಟ ಮಳಿಗೆಗಳು ಬೇರೆ ಬೇರೆ ಜಾಸ್ತಿ ಮಾಡಿದ್ದಾರೆ.
ಹ್ಮ್
ಅದು ಈಗ ಬಂದವರು ಮಾಡಿ. ಆವಾಗಿಂದ ದೃಷ್ಟಿಯಲ್ಲಿ ನಮಗೆ ಫಸ್ಟ್ ನನಗೆ ಫಸ್ಟ್ ಫೀಲ್ಡ್ ಅದು ರಾಜಕೀಯವಾಗಿ. ಹಾಗಾಗಿ ನನಗೆ ಅದ್ರ ಬಗ್ಗೆ ಏನು ಅಷ್ಟು ಹೇಳೋಂಥದ್ದು ಏನು ಇರಲಿಲ್ಲ.
ಪ್ರವೀಣ್ ಕುಮಾರ್ ಅವರೇ, ಮುಂದಿನ ಬಾರಿ ಏನು ಇನ್ನೇನು ಕೆ ಆರು ತಿಂಗಳಲ್ಲಿ ಪುನಃ ಏನು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ಬರ್ತಾ ಇದೆ, ಏನಾದರೂ ಎರಡನೇ ಬಾರಿ ನಿರ್ದೇಶಕರ ಚುನಾವಣೆಗೆ ಸ್ಪರ್ಧೆ ಮಾಡುವ ಆಸೆ ಏನಾದ್ರು ಇದೆಯಾ?
ಇಲ್ಲ ಸರ್, ನನಗೆ ಇನ್ನು ಎಲೆಕ್ಷನ್ ನಿಲ್ಬೇಕನ್ನೋ ಆಸೆ ಇಲ್ಲ. ಯಾಕಂದರೆ ಎಲ್ಲವೂ ನಾವೇ ನಿಂತು, ಈಗ ನಾನಾಗಲೇ ಆಲ್ರೆಡಿ ಈಗ ನಂದು ಹದಿನೈದು ವರ್ಷ ರಾಜಕೀಯ ಫೀಲ್ಡಲ್ಲೇ ಎಲೆಕ್ಟೆಡ್ ಮೆಂಬರ್ ಆಗಿ ಇದ್ದೆ, ಸೊಸೈಟಿ ಇರ್ಬೋದು ಅಥವಾ ಪಂಚಾಯತಿ ಇರ್ಬೋದು. ಈ ಮುಂದಿನ ಬೇರೆಯವ್ರಿಗೆ ಅವಕಾಶ ಕೊಡುವ, ನಾವು ನಾವು ಮಾತ್ರ ಇದ್ದರೆ ಸಾಕಾಗಲ್ಲ, ಆ ರೀತಿ ಮುಂದಿನವ್ರಿಗೆ ಅವಕಾಶ ಕೊಡುವ ಅಂತ ನನ್ನ ಭಾವನೆ. ಅದರಿಂದ ನಾನು ನಿಲ್ಲೋದಿಲ್ಲ. ಇನ್ನು ಯಾರೋ ನಮ್ಮ ಸ್ನೇಹಿತರು, ನಮ್ಮ ಪಾರ್ಟಿ ಕಾರ್ಯಕರ್ತರು ಒಳ್ಳೆ ಉಮೇದುವಾರಿಕೆ ಇದ್ದವರು ಇದ್ದರೆ ಅವ್ರಿಗೆ ತುಂಬ ಸಪೋರ್ಟ್ ಮಾಡಿ ಅವ್ರನ್ನ ಗೆಲ್ಲಿಸಿ ಕೊಡೋದು ಜವಾಬ್ದಾರಿ ನಾವು ಮಾಡ್ತೀವಿ.
ಪ್ರವೀಣ್ ಕುಮಾರ್ ಅವರೇ, ನೀವೇನು ಹಿಂದಿನ ನಿಮ್ಮ ಬೋರ್ಡ್ ಬಂದ ನಂತರ ಜೈಪುರ ಗ್ರಾಮ ಪಂಚಾಯತಿಯಲ್ಲಿ ನೀವು ಉಪಾಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿರುವಂಥದ್ದು.
ಹೌದು
ಈಗ ಪ್ರಮುಖವಾಗಿ ಜೈಪುರ ಗ್ರಾಮ ಪಂಚಾಯತಿಯಲ್ಲಿ ಕಳೆದ ಒಂದು ಏಳೆಂಟು ತಿಂಗಳ ಹಿಂದೆ ಈ ಟ್ಯಾಕ್ಸಿನ ವಿಚಾರದಲ್ಲಿ ಭಾರಿ ಗೊಂದಲ ಶುರುವಾಯಿತು. ಇಡೀ ತಾಲೂಕಿನಲ್ಲಿ ಇಲ್ಲದ ಈ ಒಂದು ಟ್ಯಾಕ್ಸ್ನ ಗೊಂದಲ ಜೈಪುರ ಗ್ರಾಮ ಪಂಚಾಯತಿಯಲ್ಲಿ ಯಾಕೆ?
ಸರ್, ಅದರಲ್ಲಿ ಗೊಂದಲ ಏನೂ ಇಲ್ಲ. ಅದು ಗೊಂದಲ ಸೃಷ್ಟಿ ಮಾಡಿದ್ರು ಕೆಲವೊಂದು ಈ ಕಾಂಗ್ರೆಸ್ಸಿನ ಒಂದಷ್ಟು ಲೀಡರ್ಗಳಿರ್ಬೋದು, ಅವರೆಲ್ಲ ಸೇರಿ ಗೊಂದಲ ಸೃಷ್ಟಿ ಮಾಡಿದ್ರು. ಯಾಕಂದರೆ ಈ ಟ್ಯಾಕ್ಸ್ ಅನ್ನೋದು ಇದೆಯಲ್ಲ, ಅದನ್ನು ನಾವು ಮಾಡೋದಲ್ಲ, ಪಂಚಾಯತಿಗೂ ಟ್ಯಾಕ್ಸ್ ಯಾವುದೇ ಸಂಬಂಧ ಇಲ್ಲ. ಟ್ಯಾಕ್ಸ್ ಸರ್ಕಾರದಿಂದ ಒಂದು ಲೆಟರ್ ಬರ್ತದೆ, ನೀವು ಇಂಥ ಟ್ಯಾಕ್ಸನ್ನು ಇಷ್ಟು ಜಾಸ್ತಿ ಮಾಡಿ ಅಂತೇಳಿ. ಅದರಲ್ಲಿ ಈಗ ಪಂಚ ಈ ಹಿಂದೆಲ್ಲ
ಅಂದ್ರೆ ಕೊಪ್ಪ ತಾಲೂಕಿನ ಬೇರೆ ಯಾವ ಗ್ರಾಮ ಪಂಚಾಯತಿಗೂ ಲೆಟರ್ ಬಂದಿಲ್ಲ, ಕೇವಲ ಜೈಪುರ ಗ್ರಾಮ ಪಂಚಾಯತಿಗೆ ಮಾತ್ರ ಬಂದಿದ್ದ.
ಸರ್ ಇಲ್ಲ, ಎಲ್ಲ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಗ್ರಾಮ ಪಂಚಾಯತಿಗೂ ಲೆಟರ್ ಬಂದಿದೆ. ಆದರೆ ಏನಾಯ್ತು ಅಂದರೆ ಇಡೀ ಕೊಪ್ಪ ತಾಲೂಕಿನಲ್ಲಿ ಮೂರು ಗ್ರಾಮ ಪಂಚಾಯತಿಲಿ ಮಾತ್ರ ಈ ರೀತಿ ಅತಿ ಹೆಚ್ಚಿನ ಟ್ಯಾಕ್ಸ್ ಆಗಿದೆ. ಅದು ಕಾರಣ ಏನು ಅಂತ ಹೇಳಿದ್ರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸರ್ಕಾರ ಟ್ಯಾಕ್ಸನ್ನು ಜಾಸ್ತಿ ಮಾಡಬೇಕು ಅಂತ ಲೆಟರ್ ಕಳಿಸಿ, ಆಗ ಮ್ಯಾನುವಲ್ ಇತ್ತು, ಕೈ ಬರವಣಿಗೆಯಲ್ಲಿ ನಿಮಗೆ ಟ್ಯಾಕ್ಸ್ ಬರ್ಕೊಡೋದಿತ್ತು ಮತ್ತು ಬುಕ್ಕಲ್ಲಿ ಬುಕ್ಕಲ್ಲಿ ಎಂಟ್ರಿ ಮಾಡೋದಿತ್ತು. ನಮ್ಮ ಜೈಪುರ ಪಂಚಾಯತಿಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದ್ದ ಬೋರ್ಡ್ ತೀರ್ಮಾನ ಮಾಡಿ ಟ್ಯಾಕ್ಸ್ ಜಾಸ್ತಿ ಮಾಡ್ಬೇಕಂತ ತೀರ್ಮಾನ ಮಾಡಿದ್ರು. ಆದರೆ ಕಲೆಕ್ಷನ್ನ ಮಾಡಲಿಲ್ಲ. ಕಲೆಕ್ಷನ್ ಮಾಡಿದ ಹಂಗೆ ಬಿಟ್ಟಿದ್ರಿಂದ ಜೈಪುರಕ್ಕೆ ಹೆವಿಯಾಗಿ ಟ್ಯಾಕ್ಸ್ ಬಂತು. ಮತ್ತು ಇನ್ನೊಂದು ಕಾರಣ ಏನಂದ್ರೆ, ಜೈಪುರದಲ್ಲಿ ಲ್ಯಾಂಡ್ ವ್ಯಾಲ್ಯೂಯೇಷನ್ ಜಾಸ್ತಿ ಇದೆ. ನಮ್ಮ ಸಿ ಎಸ್ ಬಂದು ನಮ್ಮ ಹತ್ರ ಮಾತಾಡಿದಾಗ ಅದ್ರ ಹೇಳಿದರು, ಇಲ್ಲ ಇದಕ್ಕೂ ಗ್ರಾಮ ಪಂಚಾಯತ್ ಸಂಬಂಧ ಇಲ್ಲ, ಇಡೀ ಕೊಪ್ಪ ತಾಲೂಕು ಮೂರು ಪಂಚಾಯತಿ, ಒಟ್ಟು ಮೂರು ಪಂಚಾಯತಿ ಮಾತ್ರ ಹೆಚ್ಚು ಟ್ಯಾಕ್ಸ್ ಬಂದಿರೋದು. ಯಾಕಂದರೆ ಅವ್ರು ಆ ಮೂರು ಪಂಚಾಯತಿ ಲ್ಯಾಂಡ್ ವ್ಯಾಲ್ಯೂಯೇಷನ್ ಜಾಸ್ತಿ ಹಾಕ್ಯಾರೆ. ಅದು ಯಾವ ರೀತಿ ಜಾಸ್ತಿ ಬಂತು ಏನೋ ನಮಗೂ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಬಟ್ ಇದನ್ನು ಜಾಸ್ತಿ ಮಾಡಲು ಪಂಚಾಯತಿ ಯಾವುದೇ ಹಸ್ತಕ್ಷೇಪ ಇಲ್ಲ. ಸರ್ಕಾರ ಇಷ್ಟು ಮಾಡಿ ಇಷ್ಟು ಪರ್ಸೆಂಟೇಜ್ ಜಾಸ್ತಿ ಮಾಡ್ಬೇಕಂತ ಕೊಟ್ಟಿದ್ದಾರೆ. ಅದ್ರ ಮುಖಾಂತರ ಹಾಕಿದಾಗ ನಮಗೆ ಪಂಚಾಯತ್ ಹತ್ರ ಟೂ ಅನ್ನೋ ಒಂದು ಸಾಫ್ಟ್ವೇರ್ ಕೊಟ್ಟಿದ್ದಾರೆ. ಸಾಫ್ಟ್ವೇರಲ್ಲಿ ನಮಗೆ ಪಂಚಾಯತ್ಗೆ ಏನು ಅವಕಾಶ ಇದೆ, ನಿಮ್ಮ ಈಗ ಈಗ ಅಭಿಷೇಕ್ ಅವ್ರ ಮನೆ ಎಷ್ಟು ಉದ್ದ ಎಷ್ಟು ಅಗಲ ಇದೆ ಹಾಕಕ್ಕೆ ಅವಕಾಶ ಇದೆ, ಮತ್ತು ಯಾವ ರಸ್ತೆ ಬಂದಿದೆ, ಸ್ಟೇಟ್ ಹೈವೇನ, ಜಿಲ್ಲಾ ಹೈವೇನ ಅಥವಾ ಗ್ರಾಮ ಪಂಚಾಯತ್ ರೋಡ್, ಇದು ಇದು ಮಾತ್ರ ಅದೆರಡು ಹಾಕಿದ ಕೂಡಲೇ ಅದರಲ್ಲಿ ಪಂಚಾಯತ್ ಟೂ ಅಲ್ಲಿ ಇಲ್ಲಿ ಇಷ್ಟು ನಾವು ಎಂಟ್ರಿ ಮಾಡಿದ ಪಂಚಾಯತಿಲಿ ಅಲ್ಲಿ ಕೆಳಗಡೆ ಟ್ಯಾಕ್ಸ್ ಶೋ ಆಗುತ್ತೆ. ನಾವು ಅದನ್ನು ತಿದ್ದಂಗೂ ಇಲ್ಲ, ಜಾಸ್ತಿ ಮಾಡೋಂಗೂ ಇಲ್ಲ, ಕಮ್ಮಿ ಮಾಡೋಂಗಿಲ್ಲ. ಅದನ್ನು ಸರಿಯಾಗಿ ಸಾರ್ವಜನಿಕರಿಗೆ ಮಾಹಿತಿ ಇಲ್ಲ. ಅದನ್ನು ಈ ಕಾಂಗ್ರೆಸ್ ಕೆಲವು ಲೀಡರ್ಗಳು ಒಂದು ಸ್ಟ್ರೈಕ್ ಮಾಡಿ ದುರುಪಯೋಗ ಮಾಡಿ ಒಂದಷ್ಟು ಜನಗಳಿಗೆಲ್ಲ ಮಾಹಿತಿ ಕೊಡದೆ ಒಂದಷ್ಟೆಲ್ಲ ಹಿಂಸೆ ಮಾಡಿದರು. ಅದರಲ್ಲಿ ನಮಗೇನು ಸಮಸ್ಯೆ ಆಗಿಲ್ಲ. ಒಂದು ಸಾರ್ವಜನಿಕರು ಏನು ತಿಳ್ಕೊಂಡು ನಾವು ಪಂಚಾಯತಿಯವರು ಏನೋ ಮಾಡಿದೀವಿ, ದಯವಿಟ್ಟು ಅದರಲ್ಲಿ ಏನು ತಿಳ್ಕೊಬೇಡಿ ಸಾರ್ವಜನಿಕರು, ಪಂಚಾಯತಿಯವರು ಅದರಲ್ಲಿ ಯಾವುದೇ ಹಸ್ತಕ್ಷೇಪ ಇಲ್ಲ. ಯಾಕಂದ್ರೆ ಸಿ ಎಸ್ ಬಂದಾಗಲೇ ಎಚ್ ಎಂ ಸತೀಶ್ ನಮ್ಮ ಪಕ್ಕ ಕೂತಿದ್ರು, ಅವ್ರ ಹತ್ರ ಕೇಳಿದ್ರೆ ಎಚ್ ಎಂ ಸತೀಶ್ ಅವ್ರು ನಿಮಗೆ ಗೊತ್ತಿಲ್ಲ ಇದ್ರ ಬಗ್ಗೆ, ಪಂಚಾಯತಿಗೆ ನಾನು ಅಕ್ಷರ ಇಲ್ಲ. ಆಗ ಸುಮ್ಮನೆ ಕೂತರು ಅಷ್ಟೇ ಬಿಟ್ಟರೆ ಜನಗಳ ಮುಂದೆ ತುಂಬ ಮಾತಾಡಿದ್ರು, ಅಯ್ಯೋ ಪಂಚಾಯತಿ ಅನ್ಯಾಯ ಮಾಡ್ತಿದೆ, ಜನಗಳಿಗೆ ಹಿಂಸೆ ಮಾಡ್ತಿದೆ ಅಂತ ಹೇಳಿದ್ರು. ಆದರೆ ಸಿ ಎಸ್ ಬಂದು ಸತ್ ಎಚ್ ಎಂ ಸತೀಶ್ ಹತ್ರ ಕೇಳಿ ನನ್ನ ಮುಂದೆನೇ ಕೇಳಿದ್ದು, ಆ ಪತ್ರಕರ್ತರ ಸಂಘ ಇದು ವರ್ತಕರ ಸಂಘ ಅಧ್ಯಕ್ಷರೆಲ್ಲ ಇದ್ದು ಅವರೊಟ್ಟಿಗೆ ಕೇಳಿದಾಗ ಎಚ್ ಎಂ ಸತೀಶ್ ಸುಮ್ಮನೆ ಕೂತ್ಕೊಂಡ್ರು. ಯಾವುದೇ ನಾನಾಗ ನಾನು ಸಿ ಎಸ್ ನಾನು ಹೇಳಿದೆ, ಸರ್ ಯಾವ್ದಾದ್ರು ಕಮ್ಮಿ ಮಾಡೋಕೆ ಅವಕಾಶ ಇದ್ದರೆ ನಾವು ಸಾರ್ವಜನಿಕ ಒಟ್ಟಿಗೆ ನಿಲ್ಲೋರು, ಕಮ್ಮಿ ಮಾಡೋಕೆ ಅವಕಾಶ ಇದ್ದರೆ ನಮಗೆ ಅವಕಾಶ ಕೊಡಿ, ನಾವು ಕಮ್ಮಿ ಮಾಡ್ತೀವಿ. ಯಾಕಂದರೆ ಇದು ಇದ್ದಿದ್ದಂಗೆ ಏಕಾಏಕಿ ಜಾಸ್ತಿ ಆಗಿದೆ, ಅದ್ರ ಬಗ್ಗೆ ನಮಗೆ ಬೇಜಾರಿದೆ. ಒಂದು ಟ್ಯಾಕ್ಸ್ ಕಟ್ಟೋರಿಗೆ ಆ ಕಟ್ಟುವಂಥ ರೀತಿಯಲ್ಲೇ ಕಟ್ಟೋದು, ಒಂದೇ ಸರಿ ಮೂರು ಸಾವಿರ ಇದ್ದರೆ ಮೂವತ್ತು ಸಾವಿರ ಬಂದಿದೆ.
ಅದು ಯಾಕೆ ಹಂಗಾಯ್ತು ಅಂದ್ರೆ ಎರಡು ಸಾವಿರದ ಹತ್ತೊಂಬತ್ತರಿಂದ ನಾವು ಜಾಸ್ತಿ ಆಗ್ತಾ ಬಂದು ಕರೆಕ್ಟಾಗಿ ಮೇಂಟೈನ್ ಮಾಡ್ತಾ ಬಂದಿದ್ರು ಪಂಚಾಯತಿ. ಏಕಾಏಕಿ ಇವ್ರಿಗೆ ಇಷ್ಟು ಜಾಸ್ತಿ ಆಗ್ತಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏನು ಜಾಸ್ತಿ ಮಾಡೋಕೆ ರೆಸಲ್ಯೂಷನ್ ಪಾಸ್ ಮಾಡಿದ್ದಾರೆ, ಅದು ಕಾಪಿ ಇದೆ, ಬೇಕಾದ್ರೆ ನಾನು ಪಂಚಾಯತಿ ನಿಮಗೆ ಒಂದು ಕಾಪಿ ಕೊಡ್ತೀನಿ. ಅದರಲ್ಲಿ ಇಷ್ಟೇ ಪರ್ಸೆಂಟ್ ಜಾಸ್ತಿ ಮಾಡೋಕೆ ರೆಸಲ್ಯೂಷನ್ ಬರೆದಿದ್ದಾರೆ. ಜೀರೋ ಪಾಯಿಂಟ್
ಆವಾಗ ಯಾವ ಬೋರ್ಡ್ ಇದ್ದಿದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ?
ಕಾಂಗ್ರೆಸ್ ಬೋರ್ಡ್ ಇತ್ತು
ಓಕೆ
ಆವಾಗ. ಜಾಸ್ತಿ ಮಾಡೋಕ್ಕೆ ಯಾರೋ ಒಬ್ರು ಜಾಸ್ತಿ ಬಂತು ಇದೇ ಕೃಷ್ಣಪ್ಪ ಅವ್ರ ಹತ್ರ ಮಾತಾಡಿ ಪಂಚಾಯತ್ ಕೂತು ಯಾಕೆ ಹಿಂಗಾಯ್ತು ಕೇಳಿದಾಗ ಕೃಷ್ಣಪ್ಪ ಅವ್ರು ಹೇಳಿದ್ರು ಜಾಸ್ತಿ ಮಾಡಿತ್ತು, ಆಗ ರೆಸಲ್ಯೂಷನ್ ಪಾಸ್ ಮಾಡಿದ್ರು, ಆದರೆ ಕಲೆಕ್ಷನ್ ಮಾಡುತ್ತೀವಿ ನಾವು, ಯಾರೋ ಒಬ್ರು ಹೇಳಿದ್ರು ಕಲೆಕ್ಷನ್ ಮಾಡಬೇಡಿ ಈಗ ಅಂದ್ರು. ಆಗ ಮ್ಯಾನುವಲ್ ಇತ್ತು, ಆಗ ನಾವು ಅವ್ರು ಕೊಟ್ಟಂಗೆ ಕೊಟ್ಟಂಗೆ ಬರ್ಕೊಂಡು ಬರ್ಕೊಂಡು ಬಂದ್ವಿ. ಈಗ ಮ್ಯಾನುವಲ್ ಇಲ್ಲ. ಈಗ ಏನಿದ್ರು ಪಂಚಾಯತ್ ಟೂ ಅಲ್ಲಿ ಆ್ಯಡ್ ಮಾಡಿನೇ ಟ್ಯಾಕ್ಸ್ ತೊಗೊಳ್ಬೇಕು. ಮತ್ತೊಂದು ಈ ಸ್ವತ್ತಾದವ್ರಿಗೆ ಇನ್ನೂ ಜಾಸ್ತಿ ಆಗ್ಬಾರ್ದು, ಈ ಸ್ವತ್ತವ್ರಿಗೆ ಲ್ಯಾಂಡಿಂಗ್ ಒಂದು ಬರುತ್ತೆ, ಬಿಲ್ಡಿಂಗ್ ಒಂದು ಬರುತ್ತೆ, ಹಾಗಾಗಿ ಟ್ಯಾಕ್ಸ್ಗಳಿಗೆ ಜಾಸ್ತಿ ಆಗಿದೆ. ಅದಿನ್ನು ಯಾರಾದ್ರು ಈಗ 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 ಸರ್ಕಾರದ ಮೇಲೆ ಹೋದ್ರೆ ಸರ್ಕಾರಿ ಕಾಂಗ್ರೆಸ್ ಅವರೆಲ್ಲ ಈಗ ಲೀಡರ್ ಅವತ್ತೆಲ್ಲ ಸ್ಟ್ರೈಕ್ ಮಾಡಿದ್ರಲ್ಲ, ಅವರೆಲ್ಲ ಸರ್ಕಾರ ಸರ್ಕಾರದ ವಿರುದ್ಧ ಹೋಗಲಿ ಹೋಗಿ ಕಮ್ಮಿ ಮಾಡಿ. ನಾವು ಜನಪರ ಇರೋರು ಟ್ಯಾಕ್ಸ್ ಜಾಸ್ತಿ ಮಾಡಿದ್ರಲ್ಲಿ ನಮಗೆ ಸಂಪೂರ್ಣ
ಓಕೆ.
ವಿರೋಧ ವಿರೋಧ ಇದೆ, ಅದರಲ್ಲಿ ನಮಗೆ ಖುಷಿ ಇಲ್ಲ ಮನಸ್ಸು. ಯಾಕಂದರೆ ಪಾಪದವರು ಪಾಪ ಕೂಲಿ ಕೆಲಸ ಮಾಡೋರಿರ್ಬೋದು, ಬಿಸ್ನೆಸ್ ಮಾಡೋರಿರ್ಬೋದು, ಅವರಿಗೆಲ್ಲ ಟ್ಯಾಕ್ಸ್ ತುಂಬ ಹೆವಿ ಆಗಿದೆ. ಅದು ಕಾರಣ ಇದು, ಕಾರಣಗಳ ಜನರಿಗೆ ಗೊತ್ತಿಲ್ಲ, ಅದನ್ನೆಲ್ಲ ಇವ್ರು ಗೊತ್ತಿಲ್ಲದಂಗೆ ಮೇಂಟೈನ್ ಮಾಡಿದರು. ಇವರು ಈಗ ಟ್ಯಾಕ್ಸ್ ಕಮ್ಮಿ ಮಾಡಬೇಕು, ಸರ್ಕಾರದ ವಿರುದ್ಧ ಹೋಗಿ ನಾವು ಇವರೊಟ್ಟಿಗೆ ನಿಲ್ತೀವಿ, ಟ್ಯಾಕ್ಸ್ ಕಮ್ಮಿ ಮಾಡಲಿ ಸಾರ್ವಜನಿಕರಿಗೆ. ಸರ್ಕಾರ ನಾಳೆ ಲೆಟರ್ ಕಳಿಸಿ ನಾವು ನಾಳೆನೇ ಕಮ್ಮಿ ಮಾಡೋಕೆ ನಾವು ರೆಡಿ, ಪಂಚಾಯತ್ ರೆಡಿ ಇದ್ವಿ
ಈ ಟ್ಯಾಕ್ಸಿನ ವಿಚಾರಕ್ಕೆ ನಿಮ್ಮ ಜೈಪುರ ಗ್ರಾಮ ಪಂಚಾಯತಿ ಪಟ್ಟಣದಲ್ಲಿ ಒಂದಿನ ಬಂದ್ ಮಾಡಿ ಬೃಹತ್ತಾದ ಪ್ರತಿಭಟನೆಯನ್ನು ಮಾಡ್ತಾರೆ. ನಿಮ್ಮ ಗ್ರಾಮ ಪಂಚಾಯತಿ ಆವರಣದಲ್ಲಿ ಭಾಷಣಗಳನ್ನು ಕೂಡ ಮಾಡ್ತಾರೆ. ಈ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಅಲ್ಲಿನ ಏನು ಬಾ ಪ್ರತಿಭಟನಾಕಾರರು ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರ ನಡುವೆ ವಾಕ್ಸಮರ ಕೂಡ ನಡೆಯುತ್ತೆ. ಅದರಲ್ಲೂ ಪ್ರಮುಖವಾಗಿ ಜಾಸ್ತಿಯಾಗಿ ಅಗ್ರೆಸಿವ್ ಆಗಿ ಕಂಡಿದ್ದು ಪ್ರವೀಣ್ ಕುಮಾರ್ ಅವರು ಅವತ್ತು. ಯಾಕಂದ್ರೆ ನಾನು ಕೂಡ ಆ ಒಂದು ಸಭೆಗೆ ಬಂದಿದ್ದೆ, ಆ ಒಂದು ಪ್ರತಿಭಟನೆಯಲ್ಲಿ ನಾನು ಕೂಡ ಒಬ್ಬ ಪತ್ರಕರ್ತನಾಗಿ ಬಂದಿದ್ದೆ. ಅವತ್ತು ಯಾಕೆ ಇಷ್ಟು ದಿನ ಕಾಣದ ಒಂದು ಅಗ್ರೆಸಿವ್ ಆಗಿರ್ಬೋದು ಸಿಟ್ಟು ಪ್ರವೀಣ್ ಕುಮಾರ್ ಅವರಿಗೆ ಆ ಪ್ರತಿಭಟನೆ ಮೇಲೆ ಯಾಕೆ ಬಂತು ಅಂತ?
ಸರ್. ಇಲ್ಲ, ಅದರಲ್ಲಿ ಪ್ರತಿಭಟನೆ ಮೇಲೆ ಮಾಡಿಲ್ಲ. ಎಚ್ ಎಂ ಸತೀಶ್ ಅವರು ಮಾತಾಡ್ತಾ ಗ್ರಾಮ ಪಂಚಾಯತಿಯವರು ಅಕ್ರಮ ಮಾಡ್ತಿದ್ದಾರೆ, ಗ್ರಾಮ ಪಂಚಾಯತಿಯವರು ಭ್ರಷ್ಟಾಚಾರ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ನಾನು ಅದಕ್ಕೆ ಸತೀಶ್ ಅವರಿಗೆ ಕೇಳಿದ್ವಿ, ನೀವು ನೀವು ಕರೆದಿದ್ದು ಟ್ಯಾಕ್ಸಿನ ವಿಚಾರಕ್ಕೆ ಸಾರ್ವಜನಿಕರಿಗೆ ಸಂತೋಷ, ಟ್ಯಾಕ್ಸ್ ಜಾಸ್ತಿ ಆಗಿದೆ, ಅದ್ರ ಬಗ್ಗೆ ನೀವು ವಿರೋಧ ಮಾಡೋದು ಯಾವುದೇ ನಮ್ಗೆ ತಪ್ಪಿಲ್ಲ.
ಅಂದ್ರೆ ಅಲ್ಲಿ ಟ್ಯಾಕ್ಸಿನ ವಿಚಾರ ಮಾತಾಡದೆ ರಾಜಕೀಯವಾಗಿ ರಾಜಕೀಯವಾಗಿ ಏನಾದರೂ ನಡೆದಿತ್ತ ಬೇರೆ ಏನಾದ್ರು?
ರಾಜಕೀಯವಾಗಿ ಅವರು ಹೌದು ಸರ್, ಟ್ಯಾಕ್ಸಿನ ವಿಚಾರ ಬಿಟ್ಟು ರಾಜಕೀಯವಾಗಿ ಅವರು ಸತ್ ಎಚ್ ಎಂ ಸತೀಶ್ ಅವರೇ ಜೈಪುರ ಪಂಚಾಯತಿ ಅನ್ಯಾಯ ಮಾಡ್ತಿದ್ದಾರೆ, ಜೈಪುರ ಪಂಚಾಯತ್ ಭ್ರಷ್ಟಾಚಾರ ನಡೀತಿದೆ, ಇದ್ರ ಬಗ್ಗೆ ವಿರೋಧ ಮಾಡ್ತೀವಿ ನಾವು ಅಂತೇಳಿ ಬರೀ ವಿಚಾರ ಟ್ಯಾಕ್ಸಿನ ವಿಚಾರ ಬಿಟ್ಟು ಬೇರೆ ರಾಜಕೀಯ ತರಕ್ಕೆ ನೋಡಿದ್ರೆ ಆಗ ನಾವು ಎಚ್ ಎಂ ಸತೀಶ್ ಡೈರೆಕ್ಟಾಗಿ ಕೇಳಿದ್ವಿ, ನೀವು ಪ್ರೂಫ್ ಕೊಡಿ, ಈಗ ಯಾರು ಅನ್ಯಾಯ ಮಾಡ್ತೀರಿ, ಯಾರು ಸಾರ್ವಜನಿಕ ದುಡ್ಡು ತಿಂತಿದ್ದಾರೆ ಅಥವಾ ಯಾರು ಭ್ರಷ್ಟಾಚಾರ ಮಾಡ್ತಾರೆ, ಪ್ರೂಫ್ ಸಮೇತ ಕೊಡಿ. ಪ್ರವೀಣ್ ನೀವಲ್ಲ ಅಂತ, ನಾನು ನಾನಲ್ಲ ನೀವಲ್ಲ ಅಂತ ಹೇಳೋದಲ್ಲ, ನೀವು ಪ್ರೂಫ್ ಇಟ್ಕೊಂಡು ಮಾತಾಡಿ, ನೀವು ಒಬ್ಬರು ಮಾಜಿ ಜಿಲ್ಲಾ ಪರಿಷತ್ ಅಧ್ಯಕ್ಷರಾಗಿದ್ದರೆ ನೀವು ಈ ರೀತಿ ಎಲ್ಲ ಮಾತಾಡಬಾರ್ದು, ಜನಗಳಿಗೆ ತಪ್ಪು ಮಾಹಿತಿ ಕೊಡಬಾರ್ದು ಅಂತ ನಾವು ಅದರ ಕೇಳಿದ್ದೌದು. ಕೇಳಿದಾಗ ಒಂದಷ್ಟು ಗೊಂದಲಗಳಾಯ್ತು ಬಿಟ್ರೆ ನಮಗೆ ಯಾರ ಮೇಲೂ ಇಂಡಿವಿಜುವಲ್ ಆಗಿ ದ್ವೇಷ ಇಲ್ಲ
ಒಂದು ಕಡೆ ಜೈಪುರದಲ್ಲಿ ಟ್ಯಾಕ್ಸ್ ವಿಚಾರ ಆದ್ರೆ ಇನ್ನೊಂದು ಕಡೆ ಪದೇ ಪದೇ ಒಂದು ಗೊಂದಲಕ್ಕೆ ಇದು ಮಾಡ್ಕೊಡ್ತಿರುವಂಥದ್ದು ಅಲ್ಲಿನ ಕಸ ವಿಲೇವಾರಿ ಘಟಕ. ಒಂದ್ ಕಡೆ ಜೈಪುರ ಪಟ್ಟಣ ಅಲ್ಲೆಲ್ಲ ಹಾಕ್ತಾರೆ, ಇನ್ನೊಂದ್ ಕಡೆ ಗುಬ್ಬಿ ಬೈಲಿಗೆ ಹಾಕ್ತಾರೆ. ಇದು ಎಲ್ಲೋ ಒಂದ್ ಕಡೆ ಸಾರ್ವಜನಿಕರು ಕೂಡ ತೊಂದರೆ ಆಗ್ತಿರುವಂಥದ್ದು. ಗುಬ್ಬಿ ಬೈಲಲ್ಲಿ ಏನು ತೊಡಗಿ ಕಸವನ್ನು ಹಾಕಿದ ಸ್ಥಾನದಲ್ಲಿ ನಾಯಿಗಳು, ಸತ್ತ ನಾಯಿಗಳನ್ನು ಕೂಡ ಹಾಕಿದ್ದಾರೆ, ಅಲ್ಲಿದ್ದವರಿಗೂ ಕೂಡ ಸಾರ್ವಜನಿಕರಿಗೆ ತೊಂದರೆ ಆಗಿರುವಂಥದ್ದು. ಈ ರೀತಿಯಾದ ಘಟನೆಗಳು ಯಾಕೆ ಜೈಪುರ ಗ್ರಾಮ ಪಂಚಾಯತಿಯಲ್ಲಿ ಈ ಒಂದು ಕಸ ವಿಲೇವಾರಿ ಘಟಕಕ್ಕೆ ಸಂಬಂಧಪಟ್ಟಂತೆ ಪದೇ ಪದೇ ಗೊಂದಲಗಳು ಸೃಷ್ಟಿಯಾಗ್ತಿದೆ?
ಸರಿ. ಕಸದ ವಿಚಾರ ಮಾತಾಡಕ್ಕೆ ಹೋದ್ರೆ ಹಿಂದಿಂದಲೂ ಜೈಪುರ ಪಂಚಾಯತಿ ಹಿಂದಿನಿಂದಲೂ ಕಸದ ವಿಚಾರದಲ್ಲಿ ಸೋಲ್ತಾ ಬಂದಿದೆ.
ಹಾ ಅಂದ್ರೆ ಸೂಕ್ತವಾದ ಒಂದು ಜಾಗ ಇಲ್ವಾ ಕಸ ವಿಲೆ?
ಯಾಕಂದ್ರೆ ಇಲ್ಲ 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 ಕರೆಕ್ಟ್. ಯಾಕಂದ್ರೆ ಹಿಂದೆ ಪಂಚ ಜೈಪುರ ಡೆವಲಪ್ಮೆಂಟ್ ಆಗಿರಲಿಲ್ಲ, ಒಂದಷ್ಟು ಮನೆಗಳು ಕಮ್ಮಿ ಇತ್ತು. ಪಂಚಾಯತಿ ಹಿಂದೆ ಪಂಚಾಯತಿಯಿಂದ ಹುಟ್ಟಾದ್ಮೇಲೆ ಪಂಚಾಯತಿ ಹಿಂದ್ಗಡೆನೇ ಕಸನ ವಿಲೇವಾರಿ ಮಾಡೋದು ಒಂದು ಅರ್ಧ ಅರ್ಧ ಎಕರೆ ಒಂದು ಕಾಲು ಎಕರೆ ಜಾಗ ಇದೆ, ಅದರಲ್ಲೇ ಕಸ ಹಾಕ್ತಾ ಬರ್ತಿದ್ರು. ಕಸ ಹಾಕ್ತಾ ಬರ್ತಾ ಏನು ಸಮಸ್ಯೆ ಇಲ್ಲ, ಹಂಗೆ ಇತ್ತು. ಈಗ ಬಸದಿಯವರು ಮೊನ್ನೆ ಅದಕ್ಕೆ ಬಸದಿ ನಾಗೇಂದ್ರ ಅನ್ನೋರು ಅದ್ರ ಮೇಲೆ ಕೋರ್ಟಿನ ಸ್ಟೇ ತಂದಿದ್ದಾರೆ. ಬಸದಿಗೂ ಕಸ ಪಂಚಾಯತಿಗೂ ಸಂಬಂಧನೇ ಇಲ್ಲ. ಬಸದಿ ಇರೋದು ತುಂಬ ದೂರದಲ್ಲಿ, ನೀವು ಬೇಕಾದ್ರೆ ಒಮ್ಮೆ ಅಂದ್ರೆ ಹೋಗಿ ನೋಡಿ. ಬಸದಿ ಇರೋದು ನೂರು ಮೀಟರ್ ಅಲ್ಲ, ಒಂದು ಇನ್ನೂರು ಮೀಟರ್ ಆ ಕಡೆ ಇದೆ. ಬಸದಿಯವರು ಸ್ಟೇ ತಂದಿದ್ದಾರೆ, ನಮಗೆ ಸ್ಮೆಲ್ ಬರುತ್ತೆ ಹಂಗೆ ಸ್ಮೆಲ್ ಬರ್ತಾ ಇತ್ತು. ಅದು ವ್ಯವಸ್ಥೆ ವ್ಯವಸ್ಥೆಗಳು ಸರಿ ಮಾಡಿದೆ. ಆಗ ಗುಬ್ಬೆ ಮೇಲೆ ತಾತ್ಕಾಲಿಕವಾಗಿ ಒಂದಷ್ಟು ಕಸ ತಗೊಂಡು ಹಾಕಿದ್ದೌದು, ಆದರೆ ಇಲ್ಲಿ ಕಸ ಸ್ಟಾಕ್ ಆಗಿರೋ ಕಸ ತಗೊಂಡೋಗಿ ಅಲ್ಲಿ ಹಾಕ್ತಾ ಇದ್ರು ಹಾಕ್ತಾ ಇದ್ರು ಆಗ ಬೋರ್ಡ್ ನಮ್ದಿತ್ತು ಹಾಕ್ತಿರೋದಕ್ಕೆ. ಆವಾಗ ಏನಾಯ್ತು ಅಂದ್ರೆ ನಮ್ಮ ಬೋರ್ಡ್ ಹೋಯ್ತು. ಹೋಗಿದಾಗ ಎರಡನೇ ಬೇರೆ ಬೋರ್ಡ್ ಕಾಂಗ್ರೆಸ್ ಅವ್ರ ಬೋರ್ಡ್ ಬಂತು. ಬೋರ್ಡ್ ಬಂದು ಕಸ ಹಾಕತಿ ಒಂದು ನಾಯಿ, ಸತ್ತಿದ ನಾಯಿ, ದನ ಮತ್ತೆ ಒಂದು ಮನುಷ್ಯನ ತಗೊಂಡು ಮೇಲ್ಗಡೆ ಹೂತಾಕಿ, ದನ ಸತ್ತಿದ ತಗೊಂಡು ಕೊಳತು ಆ ಕಸದ ಮೇಲೆ ತಗೊಂಡು ಸತ್ತಿದ್ದನ್ನು ಹಾಕೊಂಬಂದು ಹೂತಾಕಿಲ್ಲ ಏನಿಲ್ಲ. ಅದು ಒಂದಷ್ಟು ಕೊಳತು ಹುಳ ಬಂದು ಅದನ್ನೆಲ್ಲ ಕ ಹುಳ ಬಂದು ಅಲ್ಲಿ ಗುಬ್ಬೆಬೇಲಿನ ಸಾರ್ವಜನಿಕ ಒಂದಷ್ಟು ಆದಷ್ಟು ಎಸ್ ಸಿಗಳು ಹೆಚ್ಚಾಗಿ ಹೆಚ್ಚು ಎಸ್ ಸಿಗಳು ಮತ್ತು ಕೂಲಿ ಕಾರ್ಮಿಕರು ಇರುವಂಥ ಜಾಗ ಗುಬ್ಬೆಬೇಲು. ಆ ಗುಬ್ಬೆಬೇಲಿನ ಜನಗಳಿಗೆ ಸಾಂಕ್ರಾಮಿಕ ರೋಗಗಳು ಬಂತು. ಅದ್ರ ಬಗ್ಗೆ ಚರ್ಚೆ ಆದಾಗ ಅವ್ರ ಹುಡುಗರು ಒಂದಷ್ಟು ನಮ್ಮ ಸ್ನೇಹಿತರೆಲ್ಲ ಸೇರಿ ಅದ್ರ ಫೋಟೋ ಎಲ್ಲ ತಂದು ನೋಡ್ತೀವಿ. ದನದ ದನದ ಮೇಲೆ ದನ ಫುಲ್ ಕೊಳತು, ಅದ್ರ ಮೇಲೆ ಬರೀ ಹುಳ, ನಾಯಿ ಮತ್ತು ದನದ ಮೇಲೆ ಹುಳ, ಅದು ಬರೀ ಎಲುಬುಗಳು ಮಾತ್ರ ಅಲ್ಲಿತ್ತು, ಕೊಳತು ಹೋಗಿತ್ತು. ಅದ್ರಾಗೆ ಪಂಚಾಯತಿಗೆ ಅವ್ರ ವಿರುದ್ಧ ಗಲಾಟೆ ಮಾಡೋದು, ಕಸ ತರಬಿಡಿ ಗಲಾಟೆ ಮಾಡಿದಾಗ ಆಗಿದ್ದ ಬೋರ್ಡ್ನವರು ಕೆಟ್ಟ ಕೆಟ್ಟದಾಗಿ ಜನಗಳಿಗೆ ಮಾತಾಡಿದ್ರು. ನೀವು ಏನಾರು ಏನು ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ಅಲ್ಲಿ ಪಿ ಡಿ ಒನ್ ಇದು ಆಯ್ತಾ ಬಿಡು, ನಾವು ಪೊಲೀಸ್ ತರ ಬಂದ್ರು ಪೊಲೀಸ್ ಕ್ರಮ, ಪೊಲೀಸ್ ಬಂದು ಗಲಾಟೆ ಶುರು ಆಯ್ತು. ಗಲಾಟೆ ಶುರುವಾಗಿ ಒಂದಷ್ಟು ಜನ ಸ್ಟ್ರೈಕ್ ಮಾಡಿದ್ರು. ಸಾರ್ವಜನಿಕವಾಗಿ ನಮ್ಮ ಗುಬ್ಬೆಯಲ್ಲಿ ತರಬಾರ್ದು ಅಂತ ಗಲಾಟೆ ಆಯ್ತು. ಗಲಾಟೆ ಸ್ಟ್ರೈಕ್ ಕೇಸ್ ಇದ್ದಾಗಲೇ ಅದಕ್ಕೆ ಒಂದು ಮಂಜೂರಾತಿ ತಂದ್ರು, ಆ ಜಾಗಕ್ಕೆ ಕಸ ವಿಲೇವಾರಿ ಮಾಡೋಕ್ಕೆ ಎರಡು ಎಕರೆ ಮಂಜೂರಾತಿ ತಂದ್ರು. ಅದು ಕಾನೂನು ಬಾಹಿರ. ಯಾಕಂದ್ರೆ ಈಗ ವ್ಯವಸ್ಥಿತವಾಗಿ ಮಾಡೋತ್ತಿಗೆ, ವೈಜ್ಞಾನಿಕವಾಗಿ ಮಾಡೋತ್ತಿಗೆ ಸಾರ್ವಜನಿಕರು ಯಾರಿಗೆ ತೊಂದರೆ ಆಗಬಾರ್ದು. ತೊಂದರೆ ಆಗದೆ ತಗೊಂಡು ಟ್ರಾನ್ಸ್ಪೋರ್ಟ್ ಮಾಡೋದಾಗಲಿ ಅಥವಾ ಕಸ ವಿಲೇವಾರಿ ಮಾಡೋದು ಜಾಗಗಳಾಗಲಿ ಅದು ಜನ ಜನ ಜನನಿಬಿಡ ಪ್ರದೇಶದಿಂದ ದೂರ ಇರಬೇಕು ಅಂತಿದೆ. ಜೈಪುರದಲ್ಲಿ ಹಿಂದಿಂದ ಮಾಡ್ಕೊಂಡ್ಬಂದು ಅದೇ ಥರ ಅದೇ ಥರ ನಡ್ಕೊಂಡು ಹೋಯ್ತು, ಎಲ್ಲ ವ್ಯವಸ್ಥೆ ಮಾಡಿಲ್ಲ. ಹಂಗಿದ್ದಾಗ ಇಲ್ಲಿ ಕಸ ಹಿಂಗಾಯ್ತು, ಸಾರ್ವಜನಿಕರ ಸಾಂಕ್ರಾಮಿಕ ರೋಗ ಬಂತು, ಸೊಳ್ಳೆಗಳು ಜಾಸ್ತಿ, ಸಾರ್ವಜನಿಕರಲ್ಲಿ ಗುಬ್ಬೆಯವರು ತಿರುಗಿ ಬಿದ್ದಾಗ ಪಂಚಾಯತಿಯವರನ್ನು ಸಮಾಧಾನ ಮಾಡಿ ತಗೊಂಡೋದ್ರೆ ಸರಿಯಾಗಿ ಹೋಗ್ತಿತ್ತು. ಇಷ್ಟದ ಕಸ ಸಮಸ್ಯೆನೇ ಬರ್ತಿಲ್ಲ, ಅಲ್ಲೇ ಆಗ್ತಿತ್ತು. ಇವರು ಯಾಕಾಗಿ ತಿರುಗಿ ಬಿದ್ದು ಕೆಟ್ಟ ಕೆಟ್ಟದಾಗ ಮಾತಾಡಿದ್ರು ಸಾರ್ವಜನಿಕರಿಗೆ, ಕೂಲಿ ಕಾರ್ಮಿಕರು ಅಂತೇಳಿ ಅವ್ರನ್ನ ಯಾರು ಬೆಲೆ ಕೊಡದೆ ನಿಂತರು, ಕಸ ತಗೊಂಡೋದ್ರು ಮತ್ತು ಬೈಪೋರ್ಸ್ ಪೊಲೀಸ್ ನಡ್ಕೊಂಡು ಹಾಕ್ತೀವಿ ಅಂತ ಕೂತರು. ಆಗ ಜನ ಜನಗಳಲ್ಲಿ ತಿರುಗಿ ನಿಂತು ಗಲಾಟೆ ಮಾಡೋದ್ರ ಮಧ್ಯದಲ್ಲಿ ಅದು ಮಂಜೂರಾಗಿದ್ದ ಜನಗಳು ಅದ್ರ ಮೇಲೆ ಕೋರ್ಟಿಗೆ ಹೋದ್ರು. ಕೋರ್ಟಿಗೆ ಹೋಗಿ ಅದ್ರ ಸ್ಟೇನೂ ಇತ್ತು. ಹಂಗಾಗಿ ಕಸ ಅಲ್ಲಿ ನಿಲ್ಲಿಸಿ ಗಲಾಟೆ ಹಂಗೆ ನಡೀತಾ ನಿಂತು. ಈಗಲೂ ಅದ್ರ ಕೇಸ್ ನಡೀತಾ ಇದೆ ಕೋರ್ಟಲ್ಲಿ. ಕೋರ್ಟಲ್ಲಿ ನಡೀತಿರಂಗೆ ಈಗ ನಮ್ದು ಬೋರ್ಡ್ ಎರಡನೇ ಚೇಂಜ್ ಆಗಿ ಬಂತು. ಆಗ ನಾವು ಈ ಕಸದ ವಿಚಾರ ನಮಗೆ ಏನೋ ಸಾರ್ವಜನಿಕವಾಗಿ ಸಮಸ್ಯೆ ಬಗೆಹರಿಬೇಕು ಅನ್ನೋ ಉದ್ದೇಶದಿಂದ ಗುಬ್ಬೇಲವರು ಕರೆಸಿ ಕೂರಿಸಿ ಇ ಒ ಮುಖಾಂತರ ಎರಡು ಮೀಟಿಂಗ್ ಪಂಚಾಯತಿಯಲ್ಲಿ ಮಾಡಿದ್ವಿ. ಆಗ ಗುಬ್ಬೇಲವರು ಹೇಳಿದ್ರು, ನಮಗೆ ಯಾವ ಕಾರಣಕ್ಕೂ ನಮ್ಮೂರು ನಾವು ಕಸ ತರಕ್ಕೆ ಬಿಡಲ್ಲ, ಹೀಗೆ ಹಂಗೆ ಕಸ ತಗೊಳ್ಳೇಬೇಕು, ಜೈಪುರದ ಕಸ ನಾವು ಅದನ್ನ ವಿಲೇವಾರಿ ಮಾಡಲೇಬೇಕು. ಹಂಗಾಗಿ ಜ ಎಸ್ ಬಿ ಎಂ ಘಟಕದಿಂದ, ಸ್ವಚ್ಛ ಭಾರತ್ ಮಿಷನ್ ಘಟಕದಿಂದ ಒಂದಷ್ಟು ದುಡ್ಡು ಬಂತು. ನಮ್ಮ ಪಂಚಾಯತಿಯವರು ಸೇರಿ ಒಂದು ತಾತ್ಕಾಲಿಕ ಘಟಕ ಫಿಕ್ಸ್ ಮಾಡಿ, ಯಾಕಂದ್ರೆ ಈ ಕಸಗಳೆಲ್ಲ ಎಲ್ಲಿಂದರಲ್ಲಿ ಬಿಸಾಡಿದ್ರೆ ಅಲ್ಲಿ ಅದು ನೀರು ಇಳಿದು ಹೋಗಿ ಗಲೀಜಾಗೋದು, ಸ್ಮೆಲ್ ಬರೋದು ಮತ್ತು ಸಾಂಕ್ರಾಮಿಕ ರೋಗಗಳಾಗೋದು ನಮ್ಮ ಗ್ರಾಮಸ್ಥರಿಗೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ತಾತ್ಕಾಲಿಕ ಘಟಕ ಮಾಡೋಣ ಅಂತೇಳಿ ಎಲ್ಲರೂ ಒಪ್ಪಿಗೆ ತಗೊಂಡು ಇಡೀ ಬೋರ್ಡ್ ತೀರ್ಮಾನ ಮಾಡಿ ತಾತ್ಕಾಲಿಕ ಘಟಕ ಅಂತ ಮಾಡಿದ್ವಿ. ತಾತ್ಕಾಲಿಕ ಘಟಕ ಮಾಡಿ ಅರ್ಧ ಬಿಲ್ಡಿಂಗ್ ಆಗುತ್ತೆ ಎಲ್ಲ ಸುಮ್ಮನಿದ್ರು. ಅದ್ರ ನಂತರ ಒಂದಷ್ಟು ಜನ ಈಗ ನಾಗೇಂದ್ರ ಅವರು ಇರ್ಬೋದು, ಇನ್ಯಾರೋ ಸಂಬಂಧಪಟ್ಟದೆ ಕೆಲವೊಂದಷ್ಟು ಜನ ರಾಜಕೀಯ ಉದ್ದೇಶಕ್ಕಾಗಿ ಅದ್ರ ಮೇಲೆ ಸ್ಟೇ ತಂದ್ರು. ಈಗ ಸ್ಟೇ ತಂದ್ರೆ ಈಗ ಕಸ ವಿಲೇವಾರಿ ಮಾಡಬೇಕು, ಅದು ಪಂಚಾಯತಿದು ಅಥವಾ ಸಾರ್ವಜನಿಕ ಎಲ್ಲರಿಗೂ ಒಂದು ಸಮಸ್ಯೆ ಅದು. ಅದಕ್ಕೆ ಅದನ್ನು ವಿಲೇವಾರಿ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಮಾಡೋದಾದ್ರೆ ಸ್ಟೇ ತರುವಂಥ ಅವಶ್ಯಕತೆ ಇರಲಿಲ್ಲ. ಕೂತು ಮಾತುಕತೆ ಮಾಡಿ ಏನು ಮಾಡಬೇಕು, ಹೆಂಗೆ ಮಾಡಬೇಕು, ಗುಬ್ಬೆ ಕರ್ಸೋಣ. ನಾವು ಎರಡು ಸರಿ ಮೀಟಿಂಗ್ ಕರ್ಸಿದ್ವಿ. ಆಗ ಇವ್ರು ಯಾರು ವಿಜಯಪುರದ ಅದನ್ನ ಅದ್ರ ಮಧ್ಯದಲ್ಲಿ ಇನ್ನೊಂದಾಯ್ತು, ಇಲ್ಲಿ ಪಂಚಾಯತಿ ಬ್ಯಾಕಲ್ಲಿ ಮಾಡೋದು ಬೇಡ, ಗುಬ್ಬೇವಲ್ಲಿ ಮಾಡೋದು ಅಂತೇಳಿ ಒಂದು ಪೊಲೀಸ್ ಸ್ಟೇಷನ್ ಇಂದ ನಮ್ಮ ಜಾಗ ಇದೆ, ನಮ್ಮ ಪಂಚಾಯತಿ ಒಂದು ಒಂದು ಒಂದೂವರೆ ಎಕರೆ ಜಾಗ ಇದೆ. ಅಲ್ಲಿ ಹೋಗಿ ಸ್ಥಳೀಯ ಸದಸ್ಯರಾದ ಪಣಿರಾಜ್ ಅವರನ್ನು ಕೂರಿಸ್ಕೊಂಡು ನಾವೆಲ್ಲ ಹೋಗಿ ಇವನು ಬಂದಿದ್ರು, ನವೀನ್ ಕುಮಾರ್ ಅವರು ಇವ ಇದ್ರು, ಅವರು ಬಂದಿದ್ರು. ಅವರು ಬಂದು ಸ್ಪಾಟ್ ಎಲ್ಲ ನೋಡಿ ಇನ್ನು ಇಲ್ಲೇ ಮಾಡೋಣ ಘಟಕ ಅಂತ ಆಯಿತು. ಓಕೆ ಮಾಡೋಣ ಅಂತ ಆಯ್ತು. ಮಾಡೋಣ ಅಂತ ಹೇಳಿ ಎರಡು ದಿನ ನಂತರ ಒಂದಷ್ಟು ಲೀಡರ್ ಕಾಂಗ್ರೆಸ್ ಲೀಡರ್ಗಳೆಲ್ಲ ಬಂದು ಇಲ್ಲಿ ಮಾಡಬಾರ್ದು, ಇಲ್ಲಿ ಮಾಡಿದ್ರೆ ಸಾರ್ವಜನಿಕ ಸಮಸ್ಯೆ, ಅಲ್ಲಿ ಸಾರ್ವಜನಿಕ ಸಂಬಂಧ ಇಲ್ಲ. ಪಿಕ್ಚರ್ ಟ್ಯಾಕ್ಸ್ ಬ್ಯಾಕಲ್ಲಿ ಫುಲ್ ಹಿಂದೆಲ್ಲ ಆ ಕಡೆ ಕಬರ್ ಮುಸ್ಲಿಮ್ಸ್ ಅವ್ರ ಕಬರ್ಸ್ಥಾನ ಬಂತು, ಈ ಕಡೆ ಚರ್ಚ್ ಬಂತು, ಅದ್ರ ಮಧ್ಯದಲ್ಲಿ ಫುಲ್ ಕಾಡೆ, ಅಲ್ಲಿ ಒಂದು ಮನುಷ್ಯರು ಪೊಲೀಸ್ ಸ್ಟೇಷನ್ ಹಿಂಭಾಗ ಅಲ್ಲಿ ಅದನ್ನು ನಾವು ಮಾಡಕ್ಕೆ ಅದನ್ನು ಬಿಟ್ಟಿದ್ರೆ ಆಗ್ತಿತ್ತು. ಅದು ಅದನ್ನು ಮಾಡಿ ಬರೀ ರಾಜಕೀಯ ಮಾಡೋಕೆ ಉದ್ದೇಶ, ಗಲಾಟೆ ಮಾಡ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರನೇ ಅಲ್ಲೂ ಮಾಡಕ್ ಬಿಡಲಿಲ್ಲ.
ಅಂದ್ರೆ ಕಸದ ವಿಚಾರದಲ್ಲೂ ಜೈಪುರದಲ್ಲಿ ಒಳ್ಳೆ ರಾಜಕೀಯ ನಡೀತಾ ಇದೆ.
ರಾಜಕೀಯ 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 ಮಾಡಿ ಕೆಟ್ಟ ರಾಜಕೀಯ ಕೆಲವರಿಗೆ ಮತ್ತೆ ಎಲ್ಲರೇನು ಹೇಳಕ್ ಬರಲ್ಲ, ಎಲ್ಲರೂ ಕೆಲವರಿಗೆಲ್ಲ ಸಮಸ್ಯೆ ಬಗೆಹರಿಬೇಕನ್ನೋ ಉದ್ದೇಶ, ಕೆಲವರಿಗೆ ಸಮಸ್ಯೆನೇ ಇರಬೇಕು ಜಯಪುರದಲ್ಲಿ ಅನ್ನೋ ಉದ್ದೇಶ ಇದೆ.
ಇದು ಒಳ್ಳೆ ರಾಜಕೀಯ ಅಲ್ಲ, ಒಂದು ಕೆಟ್ಟ ರಾಜಕೀಯ.
ಆ ರೀತಿಯಿಂದ ಮಾಡ್ತಿದ್ದಾರೆ, ಮಾಡ್ಕೊಂಡು ಹೋಗಿ ನಮಗೆ ಅದ್ರಲ್ಲಿ ಏನಿದಿಲ್ಲ. ಯಾಕಂದ್ರೆ ನಾವೆಲ್ಲೂ ಯಾರಿಗೂ ಅನ್ಯಾಯ ಮಾಡಲಿಲ್ಲ, ನಮಗೆ ಗುಬ್ಬೇಲಿಗೂ ಅನ್ಯಾಯ ಆಗಬಾರ್ದು, ಜಯಪುರಕ್ಕೂ ಅನ್ಯಾಯ ಆಗಬಾರ್ದು, ಕಸದ ಸಮಸ್ಯೆ ಬಗೆಹರಿಬೇಕು. ಅದಕ್ಕೆ ಇನ್ನು ಸಂಬಂಧಪಟ್ಟ ಇದು ಅಧಿಕಾರಿ ನಾವು ಬರೆದಾಕಿದ್ದು ಇ ಒಗೆ, ಅವರು ಅದು ಜಿಲ್ಲಾ ಪಂಚಾಯತ್ ಸಿ ಎಸ್ ಅವರೆಲ್ಲ ಬಂದು ಕೂತ್ಕೊಂಡು ಮಾತಾಡ್ಕೊಂಡು ಯಾರು ಸಾರ್ವಜನಿಕ ಒಪ್ಪಿದ್ರೆ ನಮಗೆ ಸಮಸ್ಯೆ ಇಲ್ಲ. ಜಯಪುರದವ್ರು ಒಪ್ಪಿದ್ರೆ ಜಯಪುರಕ್ಕೆ ಹಾಕೋಕೆ ನಾವು ರೆಡಿ ಇದೀವಿ, ಗುಬ್ಬೇಬೇಲವ್ರು ಒಪ್ಪಿದ್ರೆ ಗುಬ್ಬೇಬೇಲಿಗೆ ಹಾಕೋಕೆ ನಾವು ರೆಡಿ ಇದೀವಿ.
ಪ್ರವೀಣ್ ಕುಮಾರ್ ಅವರು, ಇನ್ನೇನು ತಾಲೂಕ್ ಪಂಚಾಯತ್ ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಕೆಲವೇ ದಿನಗಳಲ್ಲಿ ಬರುವ ಸಾಧ್ಯತೆ ಇದೆ. ಪ್ರಮುಖವಾಗಿ ಒಂದು ಮಾತು ಕೇಳಿ ಬರ್ತಾ ಇದೆ, ಏನು ಜೈಪುರ ಗ್ರಾ ಜಿಲ್ಲಾ ಪಂಚಾಯತಿ ಆಗಿರ್ಬೋದು ಅಥವಾ ತಾಲೂಕ್ ಪಂಚಾಯತ್ ಭಾಗದಲ್ಲಿ B C M A category ಬರುತ್ತೆ ಅನ್ನೋ ಚರ್ಚೆ ಹೆಚ್ಚಾಗಿ ಕಳೆದ ಒಂದು ವಾರದಿಂದ ಓಡಾಡ್ತಾ ಇದೆ. ಎಲ್ಲಾದರೂ ಅವಕಾಶ ಸಿಕ್ಕಿದ್ರೆ ಪ್ರವೀಣ್ ಕುಮಾರ್ ಏನಾದ್ರು ಈ ಒಂದು ಚುನಾವಣೆಗೆ ಸ್ಪರ್ಧಿಸುವ ಆಸೆ ಏನಾದ್ರು ಇದೆಯಾ?
ಇಲ್ಲ ಸರ್, ಇಲ್ಲ. ಯಾಕಂದ್ರೆ ನನ್ನದಾಗ ನಿಮಗೆ ನಮ್ಮ ಸೊಸೈಟಿ ವಿಚಾರದಲ್ಲಿ ಹೇಳಿದೆ, ನಾನೀಗಾಗಲೇ ಆಲ್ರೆಡಿ ಎರಡು ಸರಿ ನಾನು ಗ್ರಾಮ ಪಂಚಾಯತ್ ಸದಸ್ಯನಾದೆ, ಉಪಾಧ್ಯಕ್ಷನಾದೆ, ನಮ್ಗೆ ಸಾಕು, ಇನ್ನು ಬೇಕಿದ್ರು ಮಾಡಲಿ, ಮುಂದಿದ್ದ ಮುಂದೆ
ಅಲ್ಲ, ಗ್ರಾಮ ಪಂಚಾಯತಿಯಿಂದ ತಾಲೂಕ್ ಪಂಚಾಯತ್ ಅಥವಾ ಜಿಲ್ಲಾ ಪಂಚಾಯತಿಗೆ ಪ್ರಮೋಷನ್ ಏನಾದರೂ ಬಯಸಿದ್ದೀರಾ ಅಂತ?
ನನಗೆ ನನಗೆ ಇಲ್ಲ ಇಲ್ಲ ಸರ್, ಇಲ್ಲ. ಯಾರು ಮುಂದೆ ಮಾಡೋದು ತುಂಬ ಕೆಲಸ. ಈಗ ನಮಗೊಂದು ಈಗ ಜಿಲ್ಲಾ ಪಂಚಾಯತ್ ಇರ್ಬೋದು, ಗ್ರಾಮ ಪಂಚಾಯತ್ ಇರ್ಬೋದು, ಅಥವಾ ತಾಲೂಕು ಪಂಚಾಯತ್ ಇರ್ಬೋದು, ಜವಾಬ್ದಾರಿಯುತ ಕೆಲಸ ಅದು. ಈಗ ನಾವೊಂದು ಜವಾಬ್ದಾರಿಯುತ ಕೆಲಸಕ್ಕೆ ನಾವು ಇಳಿದು ನಿಂತು ಗೆದ್ದರೆ ಜನ ಸಾರ್ವಜನಿಕರು ಓಟ್ ಹಾಕೋದು ಏನಕ್ಕಂದ್ರೆ ಸಾರ್ವಜನಿಕರಿಗೆ ಬೇಕಾದ ಸಮಸ್ಯೆಗಳ ಬಗೆಹರಿಸೋದು, ಅವರು ಸಾರ್ವಜನಿಕವಾಗಿ ಸರ್ಕಾರದಿಂದ ಬರೋ ಸವಲತ್ತುಗಳು ಅವ್ರಿಗೆ ಮುಟ್ಟಿಸ್ಬೇಕಂತ ಅದಕ್ಕೆ ಪ್ರಾಮಾಣಿಕವಾದ ವ್ಯಕ್ತಿ ಬೇಕು ಅಂತ ನಮ್ಮನ್ನು ಓಟ್ ಹಾಕಿ ಗೆಲ್ಲಿಸಿರ್ತಾರೆ. ನಾವು ಅದನ್ನು ಜವಾಬ್ದಾರಿಯುತ ಮಾಡೋಕ್ಕಾಗದಿದ್ರ ಮೇಲೆ ಆ ಕೆಲಸ ನಾವು ನಿಲ್ಬಾರ್ದು, ನನ್ನ ನನ್ನೊಂದು ಅನಿಸಿಕೆ. ಆದ್ದರಿಂದ ನನಗೆ ನನ್ನದೇ ಆದಂಥ ಕೆಲಸ ತುಂಬ ಇದೆ. ಗ್ರಾಮ ಪಂಚಾಯತಿಲಿ ನಾನು ಈಗಾಗಲೇ ಸರಿಯಾಗಿ ಹೋಗಿ ಇಲ್ಲೇ ಪಂಚಾಯತಿಲಿ ಸರಿಯಾಗಿ ಕೆಲಸ ಮಾಡೋಕೆ ಆಗ್ತು ಆಗುತ್ತುಂಟ ಇಲ್ಲ ನನಗೂ ನನಗೆ ಒಂದು ಸ್ವಲ್ಪ ಒಂದಷ್ಟು ಡೌಟ್ಗಳು ಬರ್ತದೆ. ಈ ಜಿಲ್ಲಾ ಪಂಚಾಯತಿನ ಅಷ್ಟೇ ಜವಾಬ್ದಾರಿ ಮಾಡಬೇಕಾಗುತ್ತೆ, ಅಷ್ಟು ಜವಾಬ್ದಾರಿ ಮಾಡೋಂಥ ನಾನು ನಂದೇ ನನ್ನ ಪರ್ಸನಲ್ ವಿಚಾರದಲ್ಲಿ ಇಲ್ಲ. ಹಾಗಾಗಿ ಇನ್ನು ಅದರಲ್ಲಿ ಇಂಟ್ರೆಸ್ಟ್ ಇದ್ದವ್ರು ಇದ್ದಾರೆ. ಮತ್ತು ನಾವೇ ಎಲ್ಲದೂ ಈ ಗ್ರಾಮ ಪಂಚಾಯತಿಯಿಂದ ಮತ್ತು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ನಾವೇ ಹೋಗ್ತಾ ಇದ್ದೇವೆ. ಬಾಕಿದವ್ರು ಇದ್ದಾರಲ್ಲ, ನಮ್ಮ ಜೈಪುರ ಪಂಚಾಯತಿಲಿ ಎರಡು ಐದು ಸಾವಿರದ ಇನ್ನೂರ ಎಪ್ಪತ್ತೈದು ವೋಟರ್ಸ್ ಇದ್ದಾರೆ.
ಓಕೆ
ಅವರೆಲ್ಲ ಯಾರು ನಿಲ್ಲಿ ಅದರಲ್ಲಿ ಈಗ ಒಬ್ಬ ಅದ್ರ ಅಷ್ಟು ಜನರ ಮಧ್ಯದಲ್ಲಿ ಒಬ್ಬ ಕ್ಯಾಂಡಿಡೇಟ್ ಆಗಿ ಸಂತೋಷ ನಮಗೆ. ಅದರಲ್ಲಿ ನಮ್ಮಲ್ಲಿ ಒಬ್ಬ ಉಮೇದುವಾರಿಕೆ ಇರೋದು ಇಂಟ್ರೆಸ್ಟ್ ಇರೋ ನಮ್ಮಲ್ಲಿ ಜ ಹೆಗ್ಗದ್ದೆ ಭೋಜ ಅಂತಿದ್ದಾರೆ ನಮ್ಮ ಆತ್ಮೀಯರು. ಅವರೆಲ್ಲ ಈಗ ಹನ್ನೆರಡು ಗಂಟೆ ರಾತ್ರಿ ಯಾರು ಫೋನ್ ಮಾಡಿ ಅವ್ರು ಹುಷಾರಿಲ್ಲ ಸ್ವಂತ ಕಾರ್ನ ಕೈ ಕೈ ಕೈಯಿಂದ ಖರ್ಚು ಹಾಕೊಂಡು ಮಣಿಪಾಲ್ ತನಕ ಕರ್ಕೊಂಡೋಗಿ ಅವ್ರನ್ನೆಲ್ಲ ಟ್ರೀಟ್ಮೆಂಟ್ ಕೊಡಿಸೋಂಥ ಒಂದು ಸಾರ್ವಜನಿಕ ಫೀಲ್ಡಲ್ಲಿ ಇದ್ದಾರೆ. ಅಂಥವ್ರು ತುಂಬ ಜನ ಇದ್ದಾರೆ. ಅವ್ರ ಹೆಸರು ಹೇಳಿದಂತ ಇನ್ನೂ ತುಂಬ ಜನ ಸ್ನೇಹಿತರು ಇದ್ದಾರೆ ಮತ್ತು ಪಾರ್ಟಿ ಕೆಲಸ ಮಾಡಿದ್ರು. ಅವರಿಗೆಲ್ಲ ಅವಕಾಶ ಕೊಡೋಣ, ನಾವು ಅವರೊಟ್ಟಿಗೆ ಪಾರ್ಟಿ ಕೆಲಸ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅವ್ರನ್ನ ಗೆಲ್ಸೋಂಥ ಜವಾಬ್ದಾರಿ ನಾವು ಮಾಡ್ತೀವಿ.
ಪ್ರವೀಣ್ ಅವರು, ಪ್ರಮುಖವಾಗಿ ಜೈಪುರದಲ್ಲಿ ಒಂದು ಕಡೆ ಟ್ಯಾಕ್ಸಿನ ಸಮಸ್ಯೆ ಆಯಿತು, ಇನ್ನೊಂದು ಕಡೆ ಆ ಕಸ ವಿಲೇವಾರಿ ಘಟಕದಾದ್ರೆ, ಇನ್ನೊಂದು ಸಾರ್ವಜನಿಕರಿಗೆ ಮಾತ್ರ ಅಲ್ಲ, ಪ್ರತಿನಿತ್ಯ ಓಡಾಡುವಂಥ ಬೇರೆ ಬೇರೆ ಪ್ರದೇಶಗಳಿಗೆ ಹೋಗುವಂಥವ್ರಿಗಾಗಿರ್ಬೋದು, ಕೊಪ್ಪ ಆಗಿರ್ಬೋದು, ಶೃಂಗೇರಿ ಆಗಿರ್ಬೋದು, ಬೇರೆ ಬೇರೆ ಭಾಗಗಳಿಗೆ ಹೋಗೋರಿಗೆ ಒಂದು ಸಮಸ್ಯೆ ಕಾಡುವಂಥದ್ದು ಜೈಪುರದ ಟೌನ್ ವಿಚಾರ. ಏನು ಇಕ್ಕಟ್ಟಾಗಿರುವಂಥದ್ದು, ರಸ್ತೆ ಅಗಲ ಇಲ್ಲ, ಅಪಘಾತಗಳು ಕೂಡ ಹೆಚ್ಚಾಗಿ ನಡೆಯುತ್ತೆ. ಇತ್ತೀಚೆಗೆ ನಿಮ್ಮ ಗ್ರಾಮ ಪಂಚಾಯತಿ ಕಾಂಪೌಂಡ್ಗೆ ಕೂಡ ಒಂದು ವೆಹಿಕಲ್ ಕೂಡ ಗುದ್ದಿರುವಂಥದ್ದು. ಆದರೂ ಕೂಡ ಅಲ್ಲಿನ ಆಡಳಿತವಾಗಲಿ ಅಥವಾ ಇಲ್ಲಿನ ಏನು ಆಡಳಿತ ನಡೆಸ್ತಿರುವವರು ಎಲ್ಲೋ ಒಂದು ಕಡೆ ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಅನ್ನೋ ಮಾತು ಕೇಳಿ ಬರುತ್ತೆ. ಅದು ಶಾಸಕರಾಗಿರ್ಬೋದು ಅಥವಾ ಸಂಸದರಾಗಿರ್ಬೋದು. ಯಾಕೆ ಈ ಜೈಪುರ ಪಟ್ಟಣ ಒಡೆಯೋದಾಗಿರ್ಬೋದು, ಜೈಪುರ ಪಟ್ಟಣವನ್ನು ಅಗಲೀಕರಣ ಮಾಡುವ ವಿಚಾರದಲ್ಲಿ ಯಾಕೆ ಈ ಒಂದು ನಿರ್ಲಕ್ಷ್ಯತನ ಅಂತ?
ಸರ್, ನೀವು ಹೇಳಿದ ನಿಜ, ಸತ್ಯವಾದ ಮಾತು. ಯಾಕಂದರೆ ಜೈಪುರದಲ್ಲಿ ಸಿಕ್ಕಾಪಟ್ಟೆ ವೆಹಿಕಲ್ಗಳಿದೆ, ಟೂರಿಸ್ಟ್ ಇರ್ಬೋದು ಅಥವಾ ಸ್ವಂತ ವೆಹಿಕಲ್ ಸಿಕ್ಕಾಪಟ್ಟೆ. ಸಂಜೆ ಆರು ಗಂಟೆ ಆದಮೇಲೆ ಎಂಟು ಗಂಟೆ ತನಕ ಕೆಳಗಿನ ಪೇಟೆ ಅಂತ ತಿರುಗಾಡೋಕ್ಕಾಗಲ್ಲ. ನಾವು ಫಸ್ಟ್ ಬೋರ್ಡ್ ಬಂದ ಉಪಾಧ್ಯಕ್ಷ ನಾನಾಗಿದ್ದೆ, ನಳಿನ ಅವರು ಅಧ್ಯಕ್ಷರಾಗಿದ್ದರು. ಆಗ ನಾವು ಇದು ಇದೇ ವಿಚಾರವಾಗಿ ಇಡೀ ಗ್ರಾಮಸ್ಥರನ್ನು ಮತ್ತು ವರ್ತಕರ ಸಂಘದವರು ಮೀಟಿಂಗ್ ಕರೆದು, ಎಮ್ ಎಲ್ ಎ ಬಂದಿರಲಿಲ್ಲ ಅವತ್ತು, ಎಮ್ ಎಲ್ ಎ ಕರೆದು ಎಮ್ ಎಲ್ ಎ ಅವರು ಬಂದಿರಲಿಲ್ಲ. ಜಿಲ್ಲಾ ಪಂಚಾಯತಿ ಇಂಜಿನಿಯರ್ ಒಬ್ಬರು ಜಾವೀದ್ ಅಂತಿದ್ರು, ದಾವು ದಾವೂದ ಜಾವೀದ್ ಯಾರೊಬ್ರು ಇದ್ರು, ಅವರು ಬಂದಿದ್ರು. ಬಂದು ನಾವು ಒಂದು ರೆಸಲ್ಯೂಷನ್ ಮಾಡಿ ಇಪ್ಪತ್ತ್ಮೂರು ಅಡಿ ಮಧ್ಯ ರೋಡಿಂದ ಆ ಕಡೆ ಇಪ್ಪತ್ತ್ಮೂರು ಅಡಿ ಈ ಕಡೆ ಅಂತ ಇಡೀ ವರ್ತಕರ ಸಂಘದವರು ಅಧ್ಯಕ್ಷರ ಸಮೇತ ಒಪ್ಪಿ ನಮಗೆ ಸೈನ್ ಮಾಡಿಕೊಟ್ಟು ನಮ್ಮ ರೆಸಲ್ಯೂಷನ್ ಕಾಪಿ ನಮ್ಮ ಹತ್ರ ಇದೆ. ನಮಗೆ ಪಂಚಾಯತಿಗೆ ಅದರಲ್ಲಿ ಹೈವೇ ವಿಚಾರದಲ್ಲಿ ಪಂಚಾಯತಿ ಏನು ಹಸ್ತಕ್ಷೇಪ ಇಲ್ಲ. ಪಂಚಾಯತಿ ಏನು ಮಾಡಬೇಕು, ರೆಸಲ್ಯೂಷನ್ ಮಾಡಿ ಕಳಿಸ್ಬೋದು ಅಷ್ಟೇ. ಅದೇನು ಜಿಲ್ಲಾ ಪಂಚಾಯತಿ ಗೊತ್ತಿದೆ, ಹೌದು ಹೌದು, ಇನ್ನೂ ಮಾಡಿಲ್ಲ.
ಆದ್ರೆ ಪಂಚಾಯತಿ ಕಾಂಪೌಂಡಿಗೆ ಬಂದು ವೆಹಿಕಲ್ ಗುದ್ರು ಇನ್ನೂ ಕೂಡ ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಇನ್ನು ಸಾರ್ವಜನಿಕರ ಪರಿಸ್ಥಿತಿ ಏನು ಅಂತ?
ಅದರಲ್ಲಿ ಅದರಲ್ಲಿ ಸರ್ ಅದರಲ್ಲಿ ತುಂಬ ಶಾಸಕರದ್ದು ಹಿನ್ನಡೆ ಇದೆ. ಯಾಕಂದರೆ ಶಾಸಕರು ಅದನ್ನು ಮಾಡಬೇಕು. ಶಾಸಕರು ನಾಳೆ ಹೊಡೀರಿ ಅಂತಂದ್ರೆ ಹೊಡಿತಾರೆ. ನಾನು ಜಿಲ್ಲಾ ಪಂಚಾಯತ್ ಸಂಸದರು ಅವಕಾಶ ಇದೆ.
ಸಂಸದರಿಗೂ ಮಾಡುವ ಅವಕಾಶ ಇದೆಯಲ್ವಾ?
ಹೌದು ಸಂಸದ, ಹೌದು ಹೌದು.
ನಿಮ್ಮದೇ ಸಂಸದರಿದ್ದಾರೆ, ಕಳೆದ ಒಂದು ಇಪ್ಪತ್ತು ವರ್ಷ ನಿಮ್ಮದೇ ಸಂಸದರು ಇರೋದು.
ಈಗ ಹೊಸದಾಗಿ ಹೌದು ಸರ್, ಅದರಲ್ಲಿ ಹೌದು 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 ಶೋಭಾ ಕರಂದ್ಲಾಜೆ ಅವರು
ಸದಾನಂದ ಗೌಡರು ಇದ್ರು, ಶೋಭಾ ಕರಂದ್ಲಾಜೆ ಎರಡು ಅವಧಿಗೆ ಇದ್ರು, ಈಗ ಕೋಟ ಶ್ರೀನಿವಾಸ ಪೂಜಾರಿ ಅವರು ಆಯ್ಕೆ ಆಗಿದ್ದಾರೆ. ನೀವೇನಾದ್ರೂ ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ ಮನವಿ ಸಲ್ಲಿಸುವ ಏನಾದ್ರು ಇದಿದೆಯಾ?
ಸರ್ ಹಂಡ್ರೆಡ್ ಪರ್ಸೆಂಟ್ ನಾವು ಕೊಡೋಕೆ ಶ್ರೀನಿವಾಸ ಪೂಜಾರಿ ಅವ್ರ ಮನೆಗೆ ಹೋಗಿ ಮನವಿ ಸಲ್ಲಿಸಬೇಕಿದೆ. ಒಂದು ನಮ್ಮ ರಸ್ತೆದು ಮತ್ತು ಎರಡನೇ ನಮ್ಮ ಜಲದುರ್ಗದಲ್ಲಿ ನಮ್ಮ ಮನೆ ಪಕ್ಕ ನಮ್ಮದೊಂದು ಹಳ್ಳಿ, ಸಣ್ಣ ಹಳ್ಳಿ ಜಲದುರ್ಗ, ಅದರಲ್ಲಿ ಟ ನೆಟ್ವರ್ಕ್ ಇಲ್ಲ, ಫೋನ್ ನೆಟ್ವರ್ಕ್ ಇಲ್ಲ. ಯಾರೇ ಒಬ್ರು ಪಾಪ ಮಕ್ಕಳು ಶಾಲೆಗೆ ಓದಬೇಕಾದ್ರೆ ಈಗ ಈಗೆಲ್ಲ ಆನ್ಲೈನ್ ಕ್ಲಾಸ್ಗಳು ಜಾಸ್ತಿ, ಶಾಲೆಗೆ ಹೋಗ್ಬೇಕು, ಶಾಲೆಗೆ ಆನ್ಲೈನ್ ಕ್ಲಾಸ್ಗಳು ಮಾಡ್ಬೇಕಾದ್ರೆ ಮೊಬೈಲ್ ಹಿಡ್ಕೊಂಡು ಯಾವ್ದಾದ್ರು ಮನೆ ಮೇಲೆ ಹೋಗಿ ಕೂತ್ಕೋಬೇಕು, ಇಲ್ಲಾಂದ್ರೆ ಜೈಪುರಕ್ಕೆ ಬಂದು ಅವ್ರು ಆನ್ಲೈನ್ ಕ್ಲಾಸ್ ಮಾಡೋದಂಥ ಪರಿಸ್ಥಿತಿ ಅದು. ಈಗ ನಮ್ಮ ಜೈಪುರ ಟು ಬೆಂಗಳೂರು ಮುಖ್ಯ ರಸ್ತೆ ನಮ್ಮ ಜಲದುರ್ಗ ಇದೆ, ಆದರೆ ಅದರಲ್ಲಿ ಸಂಬಂಧ ಸಂಬಂಧಪಟ್ಟ ಸಂಸದ ಅದರಲ್ಲಿ ಫುಲ್ ಫೈಲ್ ಆಗಿದ್ದಾರೆ ನಮ್ಮ ಶೋಭಾ ಕರಂದ್ಲಾಜೆ ಅವರು. ನಾನೇ ಖುದ್ದಾಗಿ ಅವ್ರ ಹತ್ರ ಮಾತಾಡಿದ್ದೀನಿ, ನಮ್ಗೆ ಯಾವ್ದಾರು ಒಂದು ಟವರ್ ಮಾಡ್ಕೊಡಿ, ಆಯ್ತು ಮಾಡ್ಕೊಡ್ತೀನಿ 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 ಹೇಳಿ ಇಷ್ಟೋ ತನಕ ಆದರೂ ನಮಗೆ ಮಾಡ್ಕೊಡ್ಲಿಲ್ಲ.
ಈಗ ವಿಶ್ವಾಸ ಇದೆಯಾ ಕೋಟ ಶ್ರೀನಿವಾಸ ಪೂಜಾರಿ ಅವ್ರ ಮೇಲೆ?
ಕೋಟ ಶ್ರೀನಿವಾಸ ಪೂಜಾರಿ ಅವರು ಎಲೆಕ್ಷನ್ ನಿಲ್ಲಕ್ಕಿಂತ ಮೊದಲು ನಾನೇ ಖುದ್ದಾಗಿ ಅವ್ರ ನಾನು ಅದರಲ್ಲಿ ಇದ್ರ ಕೊಪ್ಪದಲ್ಲಿ ಒಂದು ಫಂಕ್ಷನ್ ಅವ್ರ ಹತ್ರ ಮಾತಾಡಿದ್ದೀನಿ, ಅವ್ರು ತುಳುವಲ್ಲೇ ಮಾತಾಡಿದೆ ನಾನು. ಅವ್ರು ಹೇಳಿದ್ದಾರೆ ಅಣ್ಣ ಇಂಚಿಂಚೆ ಉಂಡೆ ಅಂಕಲ್ ಅಂತ ಹಂಡ್ರೆಡ್ ಪರ್ಸೆಂಟ್ ಮಲ್ಪ ಅಂತ ಹೇಳಿದ್ದಾರೆ. ಈಗ ಅವ್ರು ಗೆದ್ದು ಬಂದಿದ್ದಾರೆ, ಆ ಪಾಪ ಒಳ್ಳೇದಾಗಲಿ, ದೇವರವ್ರಿಗೆ ಒಳ್ಳೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಸಾರ್ವಜನಿಕ ಕೆಲಸ ಮಾಡುವಂಥ ಒಂದು ಶಕ್ತಿ ಅವ್ರಿಗೆ ಕೊಡಲಿ ಅಂತ ಕೇಳ್ತಾ, ಅದೇ ರೀತಿ ನಮ್ಮ ಜಲದುರ್ಗ ನೆಟ್ವರ್ಕ್ ಸಮಸ್ಯೆ ಮತ್ತು ನಮ್ಮ ಜೈಪುರದ ರಸ್ತೆ ಸಮಸ್ಯೆಯನ್ನು ಕೋಟ ಶ್ರೀನಿವಾಸ ಪೂಜಾರಿ ಸರಿ ಮಾಡ್ತಾರೆ ಅನ್ನೋದು ನಂಗೆ ಆಶಾಭಾವನೆ ಇದೆ
ಪ್ರವೀಣ್ ಅವರೇ, ಕೊನೆಯದಾಗಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಹೊಸ್ತಿಲಲ್ಲಿ ಆ ಗ್ರಾಮ ಪಂಚಾಯಿತಿ ಏನು ಪ್ರಮುಖವಾಗಿ ಈಗ ಸದಸ್ಯರಾಗಿರುವಂಥದ್ದು. ಇನ್ನೊಂದು ಮಾಹಿತಿ ಇದೆ, ಪ್ರವೀಣ್ ಕುಮಾರ್ ಇನ್ನೊಂದು ಮೂರ್ನಾಲ್ಕು ತಿಂಗಳಲ್ಲಿ ಜೈಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗ್ತಾರ ಅನ್ನೋ ಮಾಹಿತಿ ಕೂಡ ಇದೆ. ಈ ಸಂದರ್ಭದಲ್ಲಿ ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ?
ಸರ್. ಇಲ್ಲ, ಅದು ಮೊನ್ನೆ ಅವತ್ತು ಸಂಪತ್ ಅವರೇ ಅಧ್ಯಕ್ಷರಿಗೆ ಕೊಡೋತ್ತಿಗೆ ಒಂದು ಮಾತಿತ್ತು, ನೆಕ್ಸ್ಟ್ ಟರ್ಮ್ ಪ್ರವೀಣ್ ಕೊಡ್ತೀವಿ ಅಂತ ಲೀಡರ್ಗಳೆಲ್ಲ ಮಾತಾಡಿದರು. ಸಂತೋಷ, ಕೊಟ್ಟರೆ ನಾನು ನನ್ನ ಜವಾಬ್ದಾರಿ ಒಳ್ಳೆ ರೀತಿಯಲ್ಲಿ ಮಾಡಬೇಕು ಅಂತೆಲ್ಲ ಆಸೆಯಲ್ಲಿದ್ದೀನಿ.
ಲೀಡರ್ಗಳು ಹೆಂಗೆ ಹೇಳ್ತಾರೆ ಅದ್ರ ಬಗ್ಗೆ ನಾನು ಸಂಪೂರ್ಣ ಒಪ್ಪಿಗೆ ಇದೆ ನನಗೆ. ಅದು ಸಿಕ್ಕಿದ್ರೆ ನಾನು ಒಳ್ಳೆ ಒಳ್ಳೆ ರೀತಿಯಲ್ಲಿ ಒಂದು ಆಡಳಿತ ನಡೆಸಬೇಕು ಅಂತ ತಿಳ್ಕೊಂಡು ಈಗ ನಡೆಸೋರು ಒಳ್ಳೆ ರೀತಿಯಲ್ಲಿ ನಡೆಸ್ತಿದ್ದಾರೆ. ಹಿಂದೆ ಉಪಾಧ್ಯಕ್ಷ ನಮ್ದು ಇಡೀ ಟೀಮೇ ಈ ಸರಿ ಟೀಮ್ ಒಳ್ಳೆ ಒಳ್ಳೆ ರೀತಿಯಲ್ಲಿ ಒಂದು ಆಡಳಿತ ನಡೆಸ್ತಿದ್ದಾರೆ. ಅದೇ ರೀತಿ ಮುಂದೆ ನನಗೆ ಸಿಕ್ಕಿದ್ರೆ ಅವಕಾಶ ಸಿಕ್ಕಿ ನಾನು ಒಳ್ಳೆ ರೀತಿ ಅವಕಾಶ ಮಾಡಿ ನಡೆಸಬೇಕು ಅಂತ ತೀರ್ಮಾನ ತಗೊಂಡಿದ್ದೀನಿ.
ಪ್ರವೀಣ್ ಕುಮಾರ್ ಅವರು, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಜೈಪುರದ ಟ್ಯಾಕ್ಸ್ ವಿಚಾರ ಆಗಿರ್ಬೋದು, ಕಸ ವಿಲೇವಾರಿ ಘಟಕ ಹಾಗೂ ಜೈಪುರ ಪಟ್ಟಣ, ಹಾಗೆ ನಿಮ್ಮ ಒಂದು ಗ್ರಾಮ ಪಂಚಾಯತ್ ಸದಸ್ಯರಾಗಿ ನೀವು ಮಾಡಿದ ಸಾಧನೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you sir, ನಿಮಗೂ ಸಹ ಧನ್ಯವಾದಗಳು. ನಿಮ್ಮ ಅತ್- ಅಮೂಲ್ಯವಾದ ಸಮಯವನ್ನು ನನಗೆ ಮೀಸಲಿಟ್ಟು ನಮಗೆ ಈ ರೀತಿ ಸಂದರ್ಶನ ಮಾಡಿದಿರಿ. ನಿಮ್ಮ ಈ ರೀತಿ ನಿಮ್ಮ ಈ ಸಾರ್ವಜನಿಕರಿಗೆ ನಿಜವಾದ ವಿಚಾರವನ್ನು ತಲುಪಿಸುವಲ್ಲಿ ಪತ್ರಕರ್ತರದ್ದು ಮುಖ್ಯ ಪಾತ್ರ ಅಂತ ನಾನು ಅನಿಸ್ತಿದ್ದೀನಿ. ಅದೇ ರೀತಿ ಮುಂದುವರಿಲಿ, ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದು ಜೈಪುರ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರು, ಹಾಗೆಯೇ ಜೈಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮಾಜಿ ನಿರ್ದೇಶಕರಾಗಿರುವ ಶ್ರೀಯುತ ಪ್ರವೀಣ್ ಕುಮಾರ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.